ಭಾಳ ಧೂಳ ಸರ್. ಇಲ್ಲಿ ಆರ್ ಆರ್ ಮೈಸೂರಿಂದ ಅಲ್ಲಿ ಬೈಪಾಸ್ ತಿರುಗಿರಲ್ಲ ಸರ್. ಅಲ್ಲಿ ಮಳೆ ಬಂದ್ಬಿಟ್ರೆ ಬೈಕ್ಗಳು ಯಾರು ಹೋಗಲ್ಲ. ಮೂರ್ನಾಲ್ಕು ಅನಾಹುತ ಆಗ್ಯಾವ, ಯಾರು ಹೊಣೆ ಆಗಿಲ್ಲ ಇವತ್ತಿನವರೆಗೂ. ಅದು ಆ ಧೂಳ ಅದು ಅವಾಯ್ಡ್ ಮಾಡ್ಬೇಕು ಸರ್. ಅದು ದಾರಿನೇ ಎತ್ತಗನ ಮಾ ಬೈಪಾಸ್ ಮಾಡಿದ್ರೆ ಒಳ್ಳೇದು. ಅದರಿಂದ ಭಾಳ ಅನಾಹುತ ಬೈಕ್ಗಳು ಭಾಳ. ಈಗ ಒಂದು ಸೆಕೆಂಡ್ ಆಗಿಲ್ಲ ಸರ್, ಈಗ ಬಿದ್ದರು. ಒಂದು ಸೆಕೆಂಡ್ ಆಗಿಲ್ಲ ಬಿದ್ದರು. ಹಿಂಗೆ ಬೀಳೋದು ದಿವ್ಸಾಲಿ ಬೀಳ್ತಾ ಇದಾರೆ ಸರ್. ಮಳೆ ಬಂದ್ಬಿಟ್ರೆ ಬೀಳ್ತಾ ಇರೋದೇ, ಹೋಗ್ತಾ ಇರೋದೇ ಅವ್ರ ಕೈ ಕಾಲು ಮುರ್ಕೊಂಡು ಎಲ್ಲ ಮೈನಿಂಗ್ ಇಲ್ಲಿದ್ದಾನೆ ಅದು ಎದುರಾಗಿರೋದು ಸರ್ ಇಲ್ಲೆಲ್ಲ. ನಮಸ್ಕಾರ.
ಇಲ್ಲ, ಅದೇ ಅದೇ ಮಾತಾಡಿ ಮಾಡಿ ಮಾಡಿ ಮಾತಾಡಿ ಮಾತಾಡಿ.
ಮಾತಾಡಿ ನೀನು.
ನಿಮ್ಗೆ ಏನಾಗ್ಬೇಕು, ಏನಾಗ್ತಾ ಇದೆ?
ಸರ್, ಮೈನಿಂಗ್ ಧೂಳದಿಂದ ಹಲವಾರು ಕಾಯಿಲೆ ಬರ್ತಾ ಇದೆ ಸರ್. ತಿಂಗಳ ಎರಡು ಮೂರು ಜನ ಸಾಯ್ತಾ ಇದ್ದಾರೆ. ಆ ಧೂಳದಿಂದ ಭಾಳ ಅನಾಹುತ ಆಗ್ತಾ ಇದೆ ಜನಕ್ಕೆಲ್ಲ. ಇಲ್ಲಿ ಹತ್ತು ನಿಮಿಷ ನಿಂದ್ರಕ್ಕಾಗಲ್ಲ ಸರ್ ರೋಡ್ ನೆಂಚಿಗೆ, ಅಷ್ಟು ಧೂಳ ಬರುತ್ತೆ. ನಮಗೆ ಬೈಪಾಸ್ ಆಗ್ಬೇಕು ಸರ್. ಬೈಪಾಸ್ ಮಾಡಿದ್ರೆ ಏನೋ ಸ್ವಲ್ಪ ರೈತರು ನೆಮ್ಮದಿಯಿಂದ ಜೀವನ ಮಾಡ್ಬೋದು. ಅಲ್ಲಿ ಹೊಲಗಳಿಗೆ ಓಡಾಡೋಕ್ಕಾಗಲ್ಲ ಸರ್, ಮೂಗು ಮುಚ್ಕೊಂಡು ಓಡಾಡ್ಬೇಕು, ಆ ಥರ ಪರಿಸ್ಥಿತಿ ಇದೆ. ದಯವಿಟ್ಟು ನಮಗೆ ಬೈಪಾಸ್ ಆಗಬೇಕು, ಅದರಿಂದ ನಮ್ಗೆ ಒಳ್ಳೇದಾಗುತ್ತೆ.
ಸ್ಕೂಲು, ಆಸ್ಪತ್ರೆ ಎಲ್ಲ ಇದೆಯಾ?
ಸ್ಕೂಲ್ ಇದೆ, ಆಸ್ಪತ್ರೆ ಇದೆ,
ಆಯ್ತು ಸರ್.
ಕಟ್ಟಡ ಇದೆಯಾ? ಶಾಲೆ ನಡೀತಾ ಇದೆಯಾ?
ಶಾಲೆ ಐತೆ ಸರ್.
ಶಾಲೆ ಇದೆ ಸರ್, ಮೇಷ್ಟ್ರು ಎಲ್ಲ ಇದ್ದಾರೆ.
ಮೇಷ್ಟ್ರು
ಮೇಷ್ಟ್ರು ಅದಾರ ಸರ್.
ಎಷ್ಟು ಮಂದಿ ಇದ್ದಾರೆ?
ಕಡಿಮೆ ಇದ್ದಾರೆ ಸರ್, ಕಡಿಮೆ ಇದ್ದಾರೆ.
ಅದು ಸ್ವಲ್ಪ ಮಾಹಿತಿ ಸರ್, ಮುಂಚೆ ಹೇಳಿದ್ರೆ ಮಾಹಿತಿ ತಿಳ್ಕೊಂಬರ್ತಿದ್ವಿ.
ಅವ್ರವ್ರ ಸಿಕ್ಕರೆ ಭಾಳ ಇದೆ.
ಒಟ್ಟು ಐದಾರು ಸರ್.
ಅವ್ರವ್ರ ಸಿಕ್ಕರೆ ಇದ್ದಾರೆ, ಕಡಿಮೆ ಇದ್ದಾರೆ.
ಆಸ್ಪತ್ರೆ
ಆಸ್ಪತ್ರೆ ಹಂಗೆ ತಾತ್ಕಾಲಿಕ ಇದೆ ಸರ್, ಅಷ್ಟೊಂದು ಕ್ಲಿಯರ್ ಇಲ್ಲ.
ಅಲ್ಲ, ಬಿಲ್ಡಿಂಗ್ ಇದೆ, ಡಾಕ್ಟರ್ ಇಲ್ಲ.
ಇಲ್ಲ ಸರ್.
ಹಾ, ಅಂದ್ರೆ ಇಲ್ಲ ಅಂತ ಆಯ್ತು.
ಸಂಡೂರೇ ಹೋಗ್ಬೇಕು ಸರ್, ಎಲ್ಲದಕ್ಕೂ ಸಂಡೂರೇ ಹೋಗ್ಬೇಕು.
ಎಷ್ಟೂರು ಸಂಡೂರು?
ಆ, ಸವಲತ್ತು ಕೂಡ ಇಲ್ಲ ಸರ್, ಹೆರಿಗೆ ಇಲ್ಲ, ಎಲ್ಲ ಸಂಡೂರು ಹೋಗ್ಬೇಕು.
ಸರ್, ಹೆರಿಗೆ ಪೇಷಂಟ್ ಎಲ್ಲ ಪಕ್ಕ ಪಕ್ಕ ಇದಕ್ಕೆ ಸರ್.
ಸರ್, ಈ ಊರಿಗೆ ಸರ್ ಈ ಊರಿಗೆ ಮುಖ್ಯವಾಗಿ ಹಾಸ್ಪಿಟ್ಲ್, ಆಮೇಲೆ ಸ್ಕೂಲ್ ಹುಡುಗರಿಗೆ ಬಸ್ಸು ಅನುಕೂಲ ಇಲ್ಲ.
ಸ್ವಲ್ಪ ಏನಾದ್ರೂ ಸಂಡೂರಿಗೆ ಹೋಗ್ತೀವಿ.
ಗೌರ್ಮೆಂಟ್ ಬಸ್ ಇದಾವೆ, ಯಾಕೆ ಪ್ರೈವೇಟ್ ಓನರ್ಗಳು ಇರಬಾರ್ದು ಬಸ್ಗಳು ಸ್ಕೂಲ್ ಹುಡುಗರಿಗೋಸ್ಕರ? ಅವೆಲ್ಲ ಮಾಡ್ರಿ. ಆಸ್ಪತ್ರೆ ಅಂತೂ ಇಲ್ಲ, ಆರು ಕಿಲೋಮೀಟ್ರ್ ಇದೆ, ಆಂಬುಲೆನ್ಸ್ ಇಲ್ಲ. ಮೈನ್ಸ್ ಇಡ್ತಾರಂತೆ, ಇಟ್ಟೇ ಇಲ್ಲ, ಯಾವ ಆಂಬುಲೆನ್ಸ್ ಇಲ್ಲ. ಕರ್ದಾಗ ಸತ್ ಮೇಲೆ ಬರ್ತಾರೆ. ಎಲ್ಲ ಮೈನ್ಸಿಗೆ ಆಂಬುಲೆನ್ಸ್ ಇಡ್ಬೇಕು, ಇರ್ಬೇಕು, ಇಲ್ಲಿ ಊರು ನೇಮಿಸ್ಬೇಕು. ಇವೆಲ್ಲ ಪ್ರಾಬ್ಲಮ್ ಅದ ಸರ್.
ಕುಡಿಯೋ ನೀರು,
ಕುಡಿಯೋ ನೀರು ಹರಿತೇವೆ, ನೆಲ್ಲಿ ಇಲ್ಲ ಇವತ್ತಿನವರೆಗೆ. ಓಪನ್ ಥಿಯೇಟರ್ ಹರಿತೇವೆ, ಅವು ಸ್ಟಾಪ್ ಎಂಬ ಇಲ್ಲ, ನೆಲ್ಲಿ ಯಾರು ಹಚ್ಚೋದಲ್ಲ.
ನಿಮ್ ಬೋರ್ವೆಲ್ ನೀರೇ?
ಬೋರ್ವೆಲ್ ನೀರಿನ ಸಮಸ್ಯೆ ಇಲ್ಲ ಸರ್, ನೀರಿನ ಸಮಸ್ಯೆ ಇಲ್ಲ, ವೇಸ್ಟೇ ಆಗ್ತದವೆ, ನೆಲ್ಲಿ ಆಗ್ತದೆ.
ಫಿಲ್ಟರ್ ಫಿಲ್ಟರ್ ಇದೆಯಾ? ಫಿಲ್ಟರ್ ಫಿಲ್ಟರ್ ಇದೆಯಾ? ಅಲ್ಲ, ನೀರು ಶುದ್ಧೀಕರಣ ಘಟಕ ಇದೆಯಾ?
ಶುದ್ಧೀಕರಣ ಇಲ್ಲ ಸರ್.
ಮತ್ತೆ ಬೋರ್ವೆಲ್ ನೀರು ಹಾಗೆ ಕುಡಿಯೋದು?
ಸರ್, ಫಿಲ್ಟರ್ ನೀರು ಇದಾವೆ, ಫಿಲ್ಟರ್ ನೀರು ಇದಾವೆ.
ಫಿಲ್ಟರ್ ನೀರು ಇದಾವೆ ಸರ್, ಡೈರೆಕ್ಟ್ ಬರ್ತಾವ ನೀರು ಮಾತ್ರ.
ಆದಷ್ಟು ನೋಡಿ. ಆಮೇಲೆ ಮೈ ಅರ್ಜೆಂಟ್ ಮೈ ಬೈಪಾಸ್ ಆಗ್ಬೇಕು ಸರ್.
ಅವ್ರ
ಬೈಪಾಸ್ ಅಂತ ಅರ್ಜೆಂಟ್ ಆಗಲೇಬೇಕು. ಭಾಳ ಪ್ರಾಬ್ಲಮ್ ಅದಾವ ಊರಾಗ. ಸೆಂಟ್ರಲ್ ರೋಡ್ನೇ ಹೋಗ್ತದ, ಏನು ಮ್ಯಾಲೆ ಹೋದ್ ಸರ್. ಊರಾಗ ಒಕ್ಕಟ್ಟಾಗಿ ಒಂದಿನದಾಗ ಬಂದ್ ಮಾಡ್ಬೋದು, ಆತ ಯೋಗ್ಯ ಐತೆ ರೈತರದ್ದು ಮಾಡ್ಬೋದು. ಒಂದೇ ದಿನ ನಾಳೆ ಯಾರು ಬೇಕಾಗಿಲ್ಲ, ಬಂದ್ ಮಾಡ್ಬೋದು. ಅದು ನೀವು ಮಾಡ್ಬೇಕು. ಬೈಪಾಸ್ ಎಲ್ಲ ಮನುಷ್ಯಗೆ ಆಗ್ಬೇಕು. ಎದಕ್ಕೆ ಹೊಲ ಬಿಟ್ಕೊಂಡು ಊರಾಗ ಬಿಟ್ಕೊಂಡು?
ಇವೆಲ್ಲ ಮಾಡಿಕೊಡ್ರಿ. ಯಾವ ಮನುಷ್ಯರಿಗೆ ಏನು ಕೇಳಲ್ಲ, ಏನು ಮಾಡ ಆಗಿನ ಪೂರ್ತಿ ಮಾಡ್ತಾರೆ, ಏರಿಂಗ್ ನಡೆಸ್ತಾರೆ, ಎಲ್ಲರೂ ನಡೆಸ್ತಾರೆ, ನಡೆಸಿ ಬಿಟ್ಟು ಬಿಡ್ತಾರೆ. ಇವು ಮಾಡಬಾರ್ದು. ಒಂದು ಒಕ್ಕಟ್ಟಾಗಿ ಒಂದು ಮಾಡಿಕೊಡ್ಬೇಕು. ಇವೆಲ್ಲ ಮೈನಿಂಗ್ ಅದಾವ
ಕೇಳಾರಿಲ್ಲ ಸರ್, ಕೇಳಿದ್ರೆ ಅವ್ರು ಏನು ಕೊಡ್ತಾರ.
ರೈತರು ಒಂದು. ಆಮೇಲೆ ಕೆ ಸರ್ ಕೆಸಡಿ ಬರ್ಮಪ್ಪ ಅಂತ ಐತಿ, ಇಲ್ಲಿಂದ ಕಿಲೋಮೀಟರ್ ಊರಿಗೆ ಬರಮೂಲ ದೇವರು.
ನೀವು ನೀವು ಬಂದಮ್ಮ ಒಟ್ಟಾರೆಯಾಗಿ
ಒಂದು ಕಿಲೋಮೀಟರ್ ಆಗಿದೆ, ಒಂದು ಎರಡು ಕಿಲೋಮೀಟರ್ ಆಗಿದೆ, ಇನ್ನೂ ಒಂದು ಎರಡು ಕಿಲೋಮೀಟರ್ ರೋಡ್ ಆಗ್ಬೇಕು. ಎಡೆ ಮೇಲೆ ಹೊತ್ಕೊಂಡು ಹೋಗ್ತಾರೆ, ಬಂಡಿ ಕೂಡ ಹೋಗಂಗಿಲ್ಲ, ಆ ಪ್ರಾಬ್ಲಮ್ ಇಲ್ಲ. ಇಂಥವೆಲ್ಲ ಮಾಡಿಕೊಡ್ರಿ. ಊರಿಂದು ಭಾಳ ಪ್ರಾಬ್ಲಮ್ ಅದಾವ. ಒಂದೊಂದು ಮನುಷ್ಯರು ಒಂದೊಂದು ಕಿಲೋಮೀಟರ್ ಹಾಕೊಂಡ್ರೆ ಕೆಸಡಿ ಬರ್ಮಪ್ಪ ಅಂತ ಐತೆ ಸರ್, ನೀವು ಹೋಗಿ ಒಂದೇಟ್ ನೋಡ್ಬೇಕು.
ಹೊಲಗಳು ದೇವ
ಆರಾಧ್ಯ ದೇವತೆ ಸರ್ ಇಲ್ಲಿ.
ಆಮೇಲೆ ಖರಾಬ್ ಆಗ್ಯಾವ ಸರ್ ಭೂಮಿವು, ಖರಾಬ್ ಆಗ್ಯಾವ.
ಭೂಮಿ ಬಹಳ ತೊಂದರೆ ಆಗಿದೆ ಸರ್. ರೈತರಿಗೆ ಏನು ಸವಲತ್ತು ಇಲ್ದಂಗೆ ಆಗ್ಬಿಟ್ಟ ಸರ್ ಈಗ.
ಅವು ಖರಾಬ್ ಅದಾವ ಸರ್.
ಒಂದು ಗ್ರಾಮ್ ಒಂದು
ಲಾಕ್ ಓಪನ್ ಮಾಡ್ಬೇಕು. ನಮಗೆ ಪಾಣಿ ಅದಾವ, ಪಾಣಿ ಓಪನ್ ಆಗ್ಬೇಕು. ಪಾಣಿ ಲಾಕ್ ಮಾಡ್ಯಾರ, ರೈತರು ಸಾಲ ಮಾಡ್ಯಾರ, ಅವ್ರು ಯಾರು ತೀರ್ಸ್ಬೇಕು?
ಎಂಟೆಂಟು ಲಕ್ಷ ಮಾಡಿ ನಾವು.
ಇರ್ತಕ್ಕಂಥದ್ದು ಅದಕ್ಕೆ ಹೇಳಾರೇ ಇಲ್ಲ ಸರ್, ಕೇಳಾರೇ ಇಲ್ಲ. ಆಸ್ತಿ ಸ್ವಂತ ಆಸ್ತಿನ ಕಬಳಿಸ್ಬಿಟ್ಟಾರೆ,
ನಮಗೇನು ಸರ್ ಸರ್ ರೈತರ ರೈತರು ಸಾಲ ಮಾಡ್ಯಾರ, ತೀರ್ಸ್ತೀವಿ ಭೂಮಿ ಮೇಲೆ. ಭೂಮಿಗೆ ಆಧಾರ ಇಲ್ದಂಗೆ ಹೆಂಗ್ ತೀರ್ಸೋದಾಗ್ತತೆ?
ಲಾಕ್ ಮಾಡಿದ್ದಾರೆ ಅಂದ್ರೆ ಹೆಂಗೆ ಪಾಣಿ?
ಲಾಕ್ ಮಾಡಿದ್ರೆ ಪಾಣಿ ಬರೋದಲ್ಲ.
ಲಾಕ್ ಎಲ್ಲ ಮಾಡಿದ್ದಾರೆ.
ಒಂದ್ ನಿಮಿಷ, ಒಂದ್ ನಿಮಿಷ.
ತಡಿ ಒಂದ್ ನಿಮಿಷ, ಲಾಕ್ ಮಾಡ್ಯಾರ, ಒಂದ್ ನಿಮಿಷ ತಡಿ, ಲಾಕ್ ಮಾಡ್ಯಾರ, ಓಪನ್ ಮಾಡ್ಲಿ, ಅವ್ರು ಕೊಡೋದು ಬೇಕಾಗಿತ್ತು.
ಅದೇ ಹೆಂಗೆ, ಯಾಕೆ ಲಾಕ್ ಮಾಡಿದ್ದಾರೆ? ಅದೇ, ಅದೇ.
ಖರಾಬ್ ಹೇಗೆ ಈ ಖರಾಬ್ ಆಯ್ತು ಅಂತ ಲಾಕ್ ಮಾಡ್ಯಾರ.
ಅಣ್ಣ, ಒಂದ್ ನಿಮಿಷ ಸರ್.
ಪಾಣಿ ಹಾಕಿ ಕೊಟ್ಟರು ಸರ್.
ಈಗ ಮುಂಚೆ ನಮ್ದು ಹದಿನಾಲ್ಕಲ್ಲಿ ಸರ್ವೆ ಸೆಟಲ್ಮೆಂಟ್.
ಸರ್ ರೈತ ಸಂಘ ಅಧ್ಯಕ್ಷ ಮೂವತ್ತೈದು ವರ್ಷದಿಂದ ಪಾಣಿ ಕೊಟ್ಟಾರೆ.
ಅಲ್ಲಲ್ಲ, ಒಂದ್ ನಿಮಿಷ, ನಿಂದೆ ಬರ್ ಮಾತು.
ಇಲ್ಲ ಸರ್, ಮೂವತ್ತೈದು ವರ್ಷ ಪಾಣಿ ಕೊಟ್ಟಾರೆ.
ಮಾತಾಡ್ಬಿಡಿ
ಒಂದ್ ನಿಮಿಷ ಕೇಳ್ರೆ, ಮೂವತ್ತೈದು ವರ್ಷ ಆತು, ಇಡೀ ತಂದೆ ತಾಯಿ ಸತ್ತೋಗ್ಯಾರೆ.
ತಡಿ, ಅದು ಮಾತಾಡ.
ಇವಾಗ ಹೆಂಗ ಲಾಕ್ ಮಾಡಿದ್ರು? ಆ ಲಾಕ್ ಓಪನ್ ಮಾಡ್ರಿ.
ಲೋನ್ ಆಗ್ಯಾವ ಸರ್, ವೆಹಿಕಲ್ ಲೋನ್ ಆಗಿದಾವೆ,
ನೀವು ಏನು ಸರ್, ನೀವು ಯಾವ ಲೋನ್ ಕೊಡೋದು ಬೇಡ, ಯಾವ್ದು ಬೇಡ, ನಮ್ಮದು ಲಾಕ್ ಓಪನ್ ಆಗ್ಬೇಕು. ಪಾಣಿ ಪಾಣಿ ಹೆಂಗ್ ಲಾಕ್ ಮಾಡಿದ್ರು?
ಮೊದಲು ಲೋನ್ ಎಲ್ಲ ಆಗಿದಾವೆ ಸರ್, ಈಗ ಸ್ಟಾಪ್ ಮಾಡಿದ್ದಾರೆ.
ಯಾಕೆ ತಂದೆ ತಾಯಿ ಮಾಡ್ರೆ ಆಸ್ತಿನೇ ಕಲ್ತು ಬಿಡೋದಾ?
ನೀವು ಅವಾಗ
ದಾಖಲಾತಿಗಳಿಲ್ಲ ಮಾಡಿದ್ರೆ ಕಣ್ಣು ಮುಚ್ಚೆ ನಮಗೆ ಪಾಣಿ ಕೊಟ್ಟಾರ ಅವರು, ಅದನ್ನೆಲ್ಲ ಕೇಳೋರಿಲ್ಲ.
ಒಬ್ಬ ಅಣ್ಣನಿಗೆ ಒಂದ್ ಏರಿಯಾದಾಗ ಬಂದ್ರೆ ಇನ್ನೊಬ್ಬ
ಎಪ್ಪತ್ತು ಎಂಬತ್ತು ವರ್ಷದಿಂದ ಮಾಡ್ಕೊಂತ ಬಂದ್ವಿ ಸರ್.
ಸರ್ ಒಂದ್ ನಿಮಿಷ ಬೇಸ್ ಕೇಳ್ರಿ, ಇವೆಲ್ಲ ಓಪನ್ ಮಾಡ್ರಿ. ಮಾತಾಡೋದು ಭಾಳ ಐತೆ, ಬೇಡ. ಯಾಕಂದ್ರೆ ನೀವು ರೈತ ಸಂಘ ಅಧ್ಯಕ್ಷರಾಗಿ ಬಂದಿರಿ, ನಿಮ್ಮ ಎದುರಿಗೆ ಹೇಳಕತ್ತೀವಿ, ಇದು ಮಾಡ್ರಿ. ತಂದೆ ತಾಯಿ ಮಾಡ್ರೆ ಆಸ್ತಿ ಇಲ್ಲದ್ರೆ ಇನ್ನೇನ್ ಮಾಡ್ತಾರೆ ಸರ್?
ಇವಾಗ ಹೇಳ್ತೀನಿ ನಿಂದೆ, ಇವಾಗ ಹೇಳು.
ನೀವೇನ್ ಮಾಡ್ತೀರಾ?
ನಮ್ದೇ ನೀವೇ ಮಾತಾಡ್ರಿ.
ನೀವೇನ್ ಮಾಡ್ತೀರಾ?
ನಾವು ವ್ಯವಸಾಯ ಮಾಡ್ತೀವಿ, ನಾವು ಹೌದು, ನಾವು ರೈತರೇ, ನಮ್ಮ ಭೂಮಿ ಇದೆ, ನಾವು ರೈತರು ಮಾಡ್ತೀವಿ, ನಮ್ಮ ಕೈಲಿ ಆಗಿಲ್ಲ.
ರೈತ ಸಂಘದ ಅಧ್ಯಕ್ಷರಾಗಿ ಅವ್ರು ಮಾಡ್ಬೇಕು, ನೀವೇನ್ ಮಾಡ್ತೀರಾ? ನೀವೇನ್ ಮಾಡ್ತೀರಾ? ನೀವು ಅವ್ರು ಮಾಡ್ಬೇಕು ಅಂತಿದ್ದೀರಲ್ಲ, ಅವ್ರು ಮಾಡೋದಕ್ಕೆ ನಿಮ್ ಸಹಕಾರ ಏನು, ನಿಮ್ ಪಾತ್ರ ಏನು?
ನಮ್ಮ ಸೌಕರ್ಯ ಏನು ಸರ್?
ನೀವು ಮನೆಯಲ್ಲಿ ಕೂತ್ಕೊಂಡು ನನ್ಗೆ ಆಗ್ಬೇಕು ಆಗ್ಬೇಕು ಅಂದ್ರೆ ಆಗುತ್ತಾ?
ನಾವೆಲ್ಲರೂ ನೀವು ಸರ್ ನೀವು ನೀವು ಸಪೋರ್ಟ್ ಕೊಟ್ರೆ ನಾವು ಬರ್ತೀವಿ,
ಕೊಡ್ತೀವಿ ಅಂತ ಹೇಳ,
ಸಹಕಾರ ಕೊಡ್ತೀವಿ ಅಂತ ಹೇಳಪ್ಪ ನೀ.
ನಾವು ಬರ್ತೀವಿ. ಸಹಕಾರ ಸರ್, ನೀವು ಎಲ್ಲರೂ ಬರ್ತೀವಿ.
ಸಹಕಾರ ಕೊಡ್ತೀವಿ ಸರ್.
ಅವ್ರು ಕೊಡಿ, ಅವ್ರು ಕೊಡಿ, ಅವ್ರೊಂದಷ್ಟು ವಿಚಾರ ಹೇಳಿ.
ಸರ್, ಒಂದೇ ನಿಮಿಷ, ನಿಮ್ಮ ಕನ್ಫ್ಯೂಸ್ ಹೇಳ್ಬಿಡ್ತೀನಿ.
ಅಲ್ಲ, ಒಂದೊಂದು ವಿಷಯ ಕೇಳಿ ಸರ್. ನಾವು ನಿಮಗೆ ಬೆಂಬಲ ಇರ್ತೀವಿ ಸರ್.
ಅವ್ರು ಅವರೇ ಊರವರೇ ಮಾತಾಡ್ಲಿ
ತಡಿ ತಡಿ,
ಅಯ್ಯ ನಮ್ಮ
ಎಲ್ಲ.
ಆಗಿದೆ.
ಅಯ್ಯ ನಮ್ಮೂರಲ್ಲಿ ನಮ್ಮ ಭೂಮಿ ಊರಾಗ ಮಾತಾಡಿ ಸರ್. ನೀವೇನ್ ಮಾಡ್ತೀರ ಅಂತ ಕೇಳಿ, ನಮ್ಮ ಭೂಮಿ ರೈತರೇ, ನಮ್ಗೆ ಪಾಣಿ ಬೇಕಾ?
ಇದಣ್ಣ, ಅಲ್ಲ, ಅದ್ರ ಬಗ್ಗೆ ಹೋರಾಟ ಮಾಡ್ಯಾರ
ಸರ್ ನೀವು ಬೆಂಬಲ
ಹೇಳಿ
ಹೇಳು.
ಮಾಡಿ ಹೋರಾಡ್ರಿ ಅಂತ ಹೇಳೋದು,
ನೀವು ಹೇಳಿ.
ನಮಸ್ಕಾರ ಸರ್.
ಮಾಡೋದು ಬಿಡೋದು ಮುಂದಿನ.
ಮೊನ್ನೆ ದೇವನಹಳ್ಳಿದ ಆಗೈತಲ್ಲ ಸರ್, ಆ
ಈಗ
ಏಯ್ ನಿಮಿಷ ಇದೆ.
ಟೈಪ್ ಆಗೈತೆ.
ಈಗ ಭೂಮಿ ವಿಷಯ ಏನಂದ್ರೆ ಸರ್, ಈಗ ಅರವತ್ತು ಎಪ್ಪತ್ತು ವರ್ಷದಿಂದ ಮಾಡ್ಕೊಂತ ಬಂದ್ವಿ ಸರ್.
ಯಾರು ಮಾತಾಡ್ಬೇಡ್ರಿ.
ತಾಯಿ ತಂದೆ ಮಾಡಿದ ಆಸ್ತಿಗಳು ಪಟ್ಟ ಇದ್ವು, ಎಲ್ಲ ಇತ್ತು ಸರ್. ಮೊನ್ನೆ ಏನು ಮಾಡಿದ್ರು, ಆ ಕಡೆ ವರ್ಷ ಸೆಟ್ಲ್ಮೆಂಟ್ ಸರ್ವೆ ಮಾಡ್ತೀವಿ ಅಂತ ಹೇಳಿ ಸರ್ವೆ ನಂಬರು ಮೂವತ್ತೇಳು ಇದ್ದದ್ದು.
ಕೆಲಸ ಮಾಡಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಈ ಕಡೆಯಿಂದ ತಗೊಂಡ್ರಪ್ಪ, ಅದು ಫೋಟೋ ವಿಡಿಯೋ ಚೆನ್ನಾಗಿ ಬರಲ್ಲ. ಇಲ್ಲಿ ಬನ್ನಿ, ಈ ಕಡೆಯಿಂದ ಇಲ್ಲಿ ಇದೇ ಮಾಡ್ಕೊಂಡು ನೋಡ್ಕೊಂಡು ಹೇಳಿ. ಇವಾಗ ಚೆನ್ನಾಗಿ ಕಾಣಿಸ್ತೀರಾ ಫೋಟೋದಲ್ಲಿ. ಹಾ, ಅದು ಬೆಳಕು ಹಿಂದ್ಗಡೆ ಹಂಗೆ ನಿಂತ್ಕೋಬಾರ್ದು ಆ ಕಡೆ.
ಈಗ ಸೆಟ್ಲ್ಮೆಂಟ್ ಸರ್ವೆ ಮಾಡ್ತೀವಿ ಅಂತೇಳಿ ಬಂದರು ಸರ್. ಸೆಟ್ಲ್ಮೆಂಟ್ ಸರ್ವೆ ಮಾಡಿದಾಗ ಏನಾದರೂ ಓದಿ ಸರ್, ಹೋದರೆ ನಿಮ್ಮ ಹೊಲ ಭೂಮಿ ಖರಾಬು, ಫಲವತ್ತಾದ ಭೂಮಿ ಅಲ್ಲ, ಇದು ಖರಾಬ್ ಭೂಮಿ ಅಂತೇಳಿ ಬಿ ಖರಾಬ್ ಅಂತ ಮಾಡಿ ಎ ಸಿ ಹೋಗಿಬಿಟ್ರು. ಇವತ್ತಿನವರೆಗೆ ಅದು ಪಟ್ಟ ಕೊಡ್ತೀವಿ ಅಂತೇಳಿ ಸಿದ್ದರಾಮಯ್ಯರು ಬಂದರು, ದೊಡ್ಡ ಹೇಳಿದ್ರು. ಇವತ್ತಿನವರೆಗೆ ಏನೂ ಆಗಿಲ್ಲ. ಒಂದೇ ಸರ್ವೆ ನಂಬರ್ ನೂರ ಮೂವತ್ತೇಳು ಇನ್ನೂರ ನಲವತ್ತೆಂಟು ಎಕರೆ ಏನು ಸರ್, ನೂರಾರು ಜನ ಬದುಕಿದ್ವಿ. ಈಗ ನಮಗೆ ಏನೂ ಇಲ್ಲ ಸರ್.
ಲೆಕ್ಕ ಆ ಇದು ಜಮೀನ್ ಪತ್ರ ನಿಮ್ಮ ಹೆಸರಲ್ಲಿ ಇಲ್ಲ, ಆದ್ರೆ
ಇಲ್ಲ ರೀ.
ತೆಗೆದು ಬಿಟ್ಟು ಸರ್, ಇದ್ದು ಮೊದಲಿನಿಂದ ಇದ್ದು ಸರ್.
ಅದೇ ಆದ್ರೆ ಈ ಹಾ
ಈಗ ಮೊನ್ನೆ ಒಂದು ವರ್ಷದ ಮುಂದೆ ಸರ್ಕಾರ ಈ ರೀತಿ ಮಾಡಿ ಸರ್.
ಅದನ್ನೇ ಸರ್ಕಾರ ಸರ್ಕಾರ ಆದ್ರೆ ಉಳುಮೆ ಮಾಡ್ತಾ ಇದ್ದೀರಾ, ಸ್ವಾಧೀನದಲ್ಲಿದ್ದೀರಾ?
ಹಾ, ಸ್ವಾಧೀನದಲ್ಲಿ ಉಳುಮೆ ಇದೆ.
ಸಾಧನೆ ಮಾಡಿದ್ರಿ ಸರ್, ಅದನ್ನೇ ಮಾಡ್ಕೊಂಡು ಊಟ ಮಾಡ್ತೀವಿ ಸರ್. ಅಧಿಕಾರ ಏನಿಲ್ಲ, ಗೌರ್ಮೆಂಟ್ ಸವಲತ್ತು ಏನಿಲ್ಲ, ಕೊಂಡ್ಕೊಳ್ಳಾಗೋದಿಲ್ಲ, ಪೈಪ್ ತಗೊಳಕ್ಕಾಗಲ್ಲ.
ಮಾರೋದಿಕ್ಕಾಗಲ್ಲ, ಕೊಂಡ್ಕೊಳಕ್ಕಾಗಲ್ಲ,
ಯಾವ ಸಿಗ್ನಲ್ ಪೈಪ್ ತಗೊಂಡು ಗೌರ್ಮೆಂಟ್ ಅಗ್ರಿಕಲ್ಚರ್ ಕೊಡೋದಿಲ್ಲ, ಲೋನ್ ಸಿಗೋದಿಲ್ಲ.
ಲೋನು ಲೋನು ಸೌಲಭ್ಯಗಳು ಸಿಗಲ್ಲ,
ನಾವು ಹೆಂಗೆ ಸರ್, ಯಾವ ರೀತಿ ಬದುಕಬೇಕು?
ಕರೆಂಟ್ ಬೋರ್ಗೀರ್ ಹಾಕಿದ್ರೆ ಅಲ್ಲಿಗೆ ನೀರು ಕರೆಂಟ್ ಹಾಕ್
ಆಯ್ತು ಸರ್, ಆಯ್ತು ಸರ್, ಈಗ
ಹಾಕ್ಸಿವಿ ಸರ್,
ಅಲ್ಲ, ಈಗ ಹಾಕ್ಸ್ಕೋಬೋದಾ?
ಬೋರ್
ಇಲ್ಲ ಸರ್,
ಎಲ್ಲ ಹಾಕ್ಸಿವಿ ಸರ್, ಹಾಕ್ಸಿವಿ.
ಆಯ್ತು ಸರ್,
ಆರ್ ಆರ್ ನಂಬರ್ ಅದಾವ ಸರ್.
ಆರ್ ನಂಬರ್ ಇದೆ ಸರ್.
ಹೊಸದಾಗಿ ಏನಾದ್ರು ಹಾಕಿದ್ರೆ ಈಗ ಕರೆಂಟ್ ಕೊಡ್ತಾರಾ?
ಇಲ್ಲ ಸರ್, ಈಗ ಕೊಡ್ತಾ ಇಲ್ಲ.
ಹಾ, ಕೊಡ್ತಾರೆ ಕೊಡ್ತಾರೆ ಸರ್.
ಈಗ ಒಂದೊಂದು ಕಾಲ ಹೋಗ್ಬಿಟ್ಟೆ ನಮ್ಮ ಬೋರ್ ಯಾರು ಕೊಂಡ್ತಾರೆ ಸರ್?
ಅದಲ್ಲ ಅದಲ್ಲ ಹೊಸದಾಗಿ ಹಾಕಿದ್ರೆ ಈಗ ನೀವು ಜಮೀನ್ ನಿಮ್ಮ ಹೆಸರಲ್ಲಿ ಇಲ್ಲ, ಅಪ್ಲೈ ಮಾಡ್ಕೊಳ್ಳೋವಾಗ ಏನಂತ ಅಪ್ಲೈ ಮಾಡ್ಕೊಳ್ತೀರಾ?
ಹೌದು ಸರ್,
ಇವಾಗ ಹಾಕೊಳ್ಳೋದು
ಏನಿಲ್ಲ
ಈಗ ದಾರಿ ಇಲ್ಲ ಸರ್, ಆ ಥರ ಮಾಡ್ಲಿಕ್ಕೆ ದಾರಿ ಇಲ್ಲ, ಇಲ್ಲ ಇಲ್ಲ ಇಲ್ಲ.
ಹಾ, ಈಗ ಹೊಸದಾಗಿ ಮಾಡ್ಕೊಳಕ್ ಆಗಲ್ಲ ಅಲ್ವಾ?
ಅಲ್ಲ ಸರ್, ಈಗ
ಹೊಸದಾಗಿ ಮಾಡ್ಕೊಳಕ್ ಆಗಲ್ಲ, ಅದನ್ನ
ಏನು
ಕೊಡವಲ್ರು ಸರ್.
ಕೇಳಿದ್ರು. ಆಲ್ರೆಡಿ ಇರೋದನ್ನೇನು ಕದಲಿಸಿಲ್ಲ.
ಅಲ್ಲಿಂದ ಲೋನ್ ತಗೊಂಡು ಸಾಲ ಚಾಕಿ ತಗೊಂಡಿದ್ವಿ, ಸಾಲ ತೀರಿಸಿದ್ವಿ, ಲಾಕ್ಡೌನ್ ತಗೊಂಡ್ವಿ, ಸಾಲ ತೀರಿಸಿದ್ವಿ. ಈ ಹೋದ ವರ್ಷ ಬಂದು ಈ ರೀತಿ ಮಾಡ್ತಾರೆ.
ಈಗ ಕೊಳವೆ ಬಾಯಿ ಸರ್ಟಿಫಿಕೇಟ್ ಕೇಳಿದ್ರೆ ಕೊಡಕ್ಕಾಗ್ತಿಲ್ಲ ಸರ್.
ನೀವು ಬನ್ನಿ, ನೀವು ಬನ್ನಿ, ನೀವು ಬನ್ನಿ, ನೀವು ಬನ್ನಿ, ನೀವು ನೀವೇ
ಕೊಳವೆ ಬಾಯಿ ಸರ್ಟಿಫಿಕೇಟ್ ಕೇಳಿದ್ರೆ ಕೊಡಕ್ಕಾಗ್ತಿಲ್ಲ.
ಅಲ್ಲ, ಅವರು ಅವರೊಂದು ಅದೇ ಅದೇ ಹೇಳಿ ಹೇಳಿ ಸಮಸ್ಯೆ ಕರೆಕ್ಟ್ ಆಗಿದೆ. ಇವಾಗ ಏನೇನ್ ಸಮಸ್ಯೆಗಳಾಗ್ತಾ ಇದೆ, ಬಿ ಖರಾಬ್ ಮಾಡ್ಬಿಟ್ಟಿದ್ದಾರೆ ಮಾಡ್ಬಿಟ್ಟಿದ್ದಾರೆ ಅಂದ್ರೆ ಅದೇನಾದ್ರು ಇಲ್ಲಿ ಸಮಸ್ಯೆ ಆಗ್ತದೆ, ಏನೇನಾಗಿದೆ ಅಂತ ಹೇಳಿ.
ಸರ್, ಮುಂಚೆ ಏನಂತಂದ್ರೆ ಮುಂಚೆ ಏನಿತ್ತಂದ್ರೆ ಇಲ್ಲಿ ಹದಿನಾಲ್ಕಲ್ಲಿ ಸರ್ವೆ ಸೆಟಲ್ಮೆಂಟ್ ಆಗಿದ್ದಿಲ್ಲ ಸರ್.
ಹ್ಮ್
ನಾವೆಲ್ಲ ಹೋರಾಟ ಮಾಡ್ಕೊಂಡ್ ಬಂದಿದ್ವಿ ಎಲ್ಲ ಎಲ್ಲ ಸಂಘಟನೆಯಿಂದ.
ಹ್ಮ್
ಮೊನ್ನೆ ಕೂಡ ದೊಡ್ಡ ಹೋರಾಟ ಮಾಡಿದ್ವಿ ಇದ್ರ ಬಗ್ಗೆ. ಈಗ ಏನಾಗಿದೆ, ಹದಿನಾಲ್ಕಲ್ಲಿ ಸೆಟಲ್ಮೆಂಟ್ ಆಗಿಲ್ಲ, ಸೆಟಲ್ಮೆಂಟ್ ಮಾಡಿದ್ರು.
ಹ್ಮ್
ಸೆಟಲ್ಮೆಂಟ್ ಮಾಡಿದಾಗ ಏನಾಯ್ತಂದ್ರೆ ಈಗ ಕೆಲವೊಬ್ಬರದು ಅವ್ರದ್ದು ಪುರಾತನದಿಂದ ಸರ್, ತಾತ ಮುತ್ತಾತನ ಪಟ್ಟ ಇದೆ,
ಸರ್ ನಮಸ್ತೆ ಸರ್.
ಹ್ಮ್
ಇಲ್ಲ ಇಲ್ಲ ಇಲ್ಲ.
ಎಲ್ಲ ಅವ್ರ ಹೆಸರ ಮೇಲೆ ಎಲ್ಲ ಇದೆ. ಇವನ್ ಬ್ರಿಟಿಷ್ ಕೊಟ್ಟಿರ್ತಂತ ಕಂಚಿನ ಪಟ್ಟಗಳಿದೆ ಕೆಲವೊಬ್ಬರ ಹತ್ರ, ಅವ್ರು ಕೊಟ್ಟಿರ್ತಂತ ಚೀಟಿಗಳೆಲ್ಲ ಇದಾವೆ.
ಹ್ಮ್ ಹ್ಮ್
ಅದನ್ನ ಏನ್ ಮಾಡ್ತಾರೆ, ಪಟ್ಟ ಎಲ್ಲ ಇದ್ದಿದ್ದನ್ನ ಬಾಕರಾಬ್ ಅಂತ ಮಾಡ್ಬಿಡ್ತಾರೆ, ಸರ್ಕಾರ ಅಂತ ಮಾಡಿದ್ದಾರೆ.
ಹ್ಮ್ ಅದೇ ಹೆಂಗ್ ಮಾಡಿ, ಯಾಕೆ ಮಾಡಿದ್ರು, ಯಾಕೆ ಮಾಡಿದ್ರು, ಈಗ ಅದಕ್ಕೇನಾದ್ರು ಆದೇಶ ಬಂದಿತ್ತಾ?
ಈ ಆದೇಶ ಇದು ಸೆಟಲ್ಮೆಂಟ್ ಮಾಡಿದ್ರಲ್ಲ ಸರ್, ಇಲ್ಲ ನೀವು ಅನಧಿಕೃತವಾಗಿ ಪಟ್ಟ ಕೊಟ್ಟಿದ್ದಾರೆ ಇದು ಅವಾಗ ಬ್ರಿಟಿಷ್ ಕಾಲದಲ್ಲಿ.
ಎಲ್ಲಿಂದ? ಹಾ, ಆಗ ಯಾವಾಗ? ಹಾ
ಅದಾದ್ಮೇಲೆ ಮತ್ತೆ ನಮ್ಮ ನೈನ್ಟೀನ್ ಫಾರ್ಟಿ ಸೆವೆನ್ ಆದ್ಮೇಲೆ ಕೂಡ ಕೊಟ್ಟಿದೆ ಸರ್ ಪಟ್ಟ ಕೆಲವೊಬ್ರು. ಆ ಪಟ್ಟ ಕೂಡ ಅಲ್ಲ, ಅದು ಫೇಕ್ ಪಟ್ಟ ಅಂತೇಳಿ ಇದು ಮಾಡ್ತಾರೆ.
ಹಾ ನೀವೇನಾದ್ರು ಕೋರ್ಟ್ ಗೀಟ್ ಹೋಗಿದ್ದೀರಾ?
ಕೆಲವು ಹೋಗಿದ್ದಾರೆ ಸರ್. ನಾವು ಅದು ಡಿ ಸಿ ಲೆವೆಲ್ ಮಟ್ಟ, ಅವರೇ ಸೆಂಟ್ರಲ್ ಮಟ್ಟಕ್ಕೆ ಇರೋದು ಇದೆ ಸರ್.
ಈಗ ಮಾಡಿದ್ದು ರಾಜ್ಯ ಸರ್ಕಾರನೇ, ಯಾವ್ದೋ ಡಿ ಸಿನ ತಹಸೀಲ್ದಾರ್?
ರಾಜ್ಯ ಸರ್ಕಾರ ಮಾಡಿ
A C sir, A
A C sir.
ಎ ಸಿ
ಇದು ತಹಸೀಲ್ದಾರ್
ಈಗ ಹಾಗಾದ್ರೆ ಎ ಸಿ ಮೇಲೆ ಆದ್ಮೇಲೆ ಈಗ ಡಿ ಸಿ ಕೋರ್ಟ್ಗೆ ಹೋಗ್ಬೇಕು ನೀವು.
ಹೋಗಿ ಸರ್.
ಹೋಗಿದ್ದೀರಿ?
ಅಲ್ಲ, ಹೋಗಿವಿ. ಅವರು ತಡೀರಿ ತಡೀರಿ ಅಂತಾರೆ. ಸಂತೋಷ್ ಲಾಡ್ ಗಮನಕ್ಕೆ
ಇಲ್ಲ ಸರ್, ಈಗ
ಅಲ್ಲಲ್ಲ, ತಡೀರಿ ತಡೀರಿ ಅಂತಲ್ಲ, ಅದು ವಿಚಾರಣೆ ನಡೀತಾ ಇದೆಯಾ?
ತಂದಿದ್ವಿ.
ಹಿಯರಿಂಗ್ ಬರುತ್ತಲ್ಲ,
ನಡೀತಾ ಇದೆ, ನಡೀತಾ ಇದೆ.
ಹ್ಞೂ ಸರ್.
ಇಲ್ಲ ಸರ್, ಈಗ ನಮ್ಮ ಮನೆ ಡಿ ಸಿ ಹತ್ರ ಹೋದಾಗ ಏನಂದ್ರು, ನಮ್ಮ ಕಡೆಯಿಂದ
ಹಾ ಬರ್ತಾ
ಪಂಚಾಯತ್ ನೀರಿಗೆ ತರ್ಸ ಅಂತ ಹೇಳ್ಬೇಕು.
ನಾವೇನ್ ಲೆಟರ್ ಕೊಟ್ಟಿದ್ದೀವಲ್ಲ, ನಮ್ಮ ಲೆಟರ್ನ ಈಗ ಇದು ಸ್ಟೇಟಿಗೆ ಕಳಿಸಿದ್ದಾರೆ ಸರ್, ಸಿದ್ದರಾಮಯ್ಯ ಕಳಿಸಿದ್ರು.
ಅವ್ನು ಇರ್ಫಾನ್ ಎಲ್ಲ ಅಂತಾರೆ.
ಅದು ಕೂಡ ಚರ್ಚೆ ಆಗಿದೆ. ನಾವು ಸಿದ್ದರಾಮಯ್ಯ ಹತ್ರ ಕೂಡ ನಾಲ್ಕೈದು ಸಾರಿ ಇದು ಮಾಡಿದ್ವಿ. ನಮ್ಮ ಬಡಗಲಪುರ ನಾಗರಾಜ ಸರ್ ಕೂಡ ಅವ್ರು ಮೀಟ್ ಮಾಡಿದ್ವಿ.
ಅಧ್ಯಕ್ಷ ಅಲ್ಲ, ಮತ್ತೆ
ಮೀಟ್ ಮಾಡಿದಾಗ ಏನಂದ್ರೆ ಮಾಡ್ತಾ ಇದ್ದೀವಿ, ಅದನ್ನ ನೀವು ಪರಿಶೀಲನೆ ಮಾಡಿ, ಕೆಲವೊಂದು ಹಳ್ಳಿಗೆಲ್ಲ ಪರಿಶೀಲನೆ ಮತ್ತೆ ಮರುಪರಿಶೀಲನೆ ಮಾಡಿ ಯಾರ್ಯಾರಿಗೆ ಏನು ಕರೆಕ್ಟ್ ಐತಲ್ಲ ಅವ್ರು ಕೊಡ್ಬೇಕಂತ ತೀರ್ಮಾನ ಮಾಡ್ತದ ಅಂತಂದ್ರೆ ಪ್ರೋಸೆಸ್ ಸರ್.
ಕಾಸ ನೀರು ನೀರು ತಗೊಂಬ. ಏ ಉಮೇಶ,
ಪ್ರೋಸೆಸ್ ನಡೀತಾ ಇದೆ.
ಚೆನ್ನಾಗಿರೋದನ್ನ ಎಲ್ಲ ಅಲ್ಲೋಲ್ ಕಲ್ಲೋಲ್ ಆಗ್ಬಿಟ್ಟು ಸರ್. ಇವಾಗ ನಮ್ಮ ಬೋರ್ ಇದೆ, ಮರಗಳು ಇದಾವೆ, ತೆಂಗಿನ ಮರಗಳಿದಾವೆ, ನಾವು ಪುರಾತನ ಬರ್ತೀವಿ, ನಮ್ಮ ಚೀಟಿ ಎಲ್ಲ ಇದೆ ಸರ್. ನಮ್ಮ ಬ್ಯಾಂಕ್ ಲೋನ್ ಇದೆ, ಬ್ಯಾಂಕ್ ಇವಾಗ ನೋಡಿ ಏನಂತಾರೆ
ನೀರು ನೀರು ನೀರು
ನಂದೇ ಸರ್ ಎಂಟು ಲಕ್ಷ,
ಈಗ ಇವ್ರದ್ದೆಲ್ಲ ಇದೆ ಸರ್.
ನೀರು
ಒಂಬತ್ತೊಂದು ಎಂಟು ಲಕ್ಷ ಬ್ಯಾಂಕ್ ಲೋನ್ ಐತೆ ಆಲ್ರೆಡಿ.
ಈಗ ಇವ್ರ ಹೆಸರು ಮಾಡಿ ಇಲ್ಲ. ಈಗ ಮುಂಚೆ ಎಲ್ಲ ಇತ್ತು ಬ್ಯಾಂಕ್ ಲೋನ್ ಕೊಡ್ತೀರ, ಈಗ ಅದಕ್ಕೆ ಕಟ್ಟಪ್ಪ ಅಂದ್ರು. ಅವ್ರ ಬ್ಯಾಂಕ್ ಅವ್ರಿಗೆ ಹೇಳಿದ್ವಿ, ನಾವೇನ್ ಹೇಳಿದ್ವಿ ಗೊತ್ತಾ, ನೀನ್ ನಮ್ದು ಹೆಸರು ಮಾಡ್ಸೇ ಮಾಡಪ್ಪ, ನಾವು ನಿನ್ಗೆ ಲೋನ್ ಕಟ್ತೀವಿ ಅಂತ.
ಇನ್ನೇ ಕೂಡ ಸೆಟ್ಲ್ಮೆಂಟಿಗೆ ಕರ್ತಾರೆ ಸರ್, ನಾನು ಹೋಗಿಲ್ಲ.
ಆರಾಮ್ ನಮ್ಮ
ಈ ತರ ಆಗಿದೆ ಸರ್. ಇಲ್ಲಿ ಧೂಳು, ವಿಪರೀತ ಧೂಳು, ವಿಪರೀತ ಧೂಳು.
ಮೀಟಿಂಗ್.
ಒಂದು ನಿಮಿಷ. ಇದು ಸುಶೀಲ್ ನಗರ್ ಗ್ರಾಮ ಪಂಚಾಯತ್.
ಹೌದು ಸರ್.
ನೀವು ಮೆಂಬರ್ ಅದ್ರಿ?
ಇದ್ದಿಲ್ಲ, ಈಗಿಲ್ಲ ಸರ್, ಹೋದ್ ಸರಿ ಇದ್ವಿ.
ಈಗ ಇದ್ದವ್ರು ಯಾರದ?
ಇದ್ದಾರೆ.
ಅವ್ರೇನ್ ಮಾಡ್ತಾರೆ?
ಯಾರು ಗ್ರಾಮ
ಸರಿ, ಯಾರು ನಮ್ಮ ಮೆಂಬರ್?
ಅಲ್ಲ, ಗ್ರಾಮ ಪಂಚಾಯತ್ ನೀವು ಮೆಂಬರ್ ಅದ್ರಿ ಸರ್?
ಅಧ್ಯಕ್ಷರಲ್ಲ.
ಮಿಸಸ್ ಅಧ್ಯಕ್ಷ
ಅಲ್ಲ, ಇದ್ರೆ ಅವ್ರು ಏನ್ ಮಾಡ್ಲತ್ತಾರ ಗ್ರಾಮ ಪಂಚಾಯತ್ ಮೆಂಬರ್?
ಸರ್. ಮೊನ್ನೆ ಈಗ ಇವರೆಲ್ಲ ಹೇಳಿದ್ರಲ್ಲ ಸರ್, ಸೇಮ್ ಆಸ್ it ಮೊನ್ನೆ ನಮ್ಮ ತಾಲೂಕ್ ಪಂಚಾಯತ್ಲಿಂದ ಎ ಡಿ ಆಫೀಸರ್ ಬಂದಿದ್ರು ಸರ್, ಅರಣ್ಯ ಹಕ್ಕು ಸಮಿತಿಯಲ್ಲಿ.
ಈಗ ಈ ಸಮಸ್ಯೆ ಇಲ್ಲೇನು ಹೇಳ, ನಿಮ್ಮ ಊರಿನ ಗ್ರಾಮ ಪಂಚಾಯತ್ ಸುಶೀಲ್ ನಗರದ ಹೌದಿಲ್ಲ ಅವಳ ಅವರಿಗೆ ನೀವು ಹೇಳಿರಿ, ನಿಮ್ಮ ಹೆಂಡತಿನೇ ಇದು ಅದಾರ, ಏನೋ ಸರ್ಪಂಚ್ ಅದಾರ ಇದ್ರೆ ಅವ್ರು ಏನ್ ಮಾಡ್ಯಾರ?
ಹೌದು ಸರ್, ಸರ್ ಹೌದು ಸರ್, ಹೌದು ಹೌದು ಸರ್, ಹೌದು ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್. ಈಗ ಇವ್ರು ಬಂದು ನಮಗೆ ಅಪ್ಲಿಕೇಶನ್ ಕೊಟ್ಟರು ಸರ್, ನಾವೆಲ್ಲ ತಾಲೂಕ್ ಪಂಚಾಯತಿಗೂ ಹಾಂ ಸರ್ ಎಲ್ಲ ಮಾಡಿದ್ವಿ ಸರ್, ಪ್ರೊಸೆಸ್ ಅಂತ.
ಉಳದ್ದು ಬೇಡ, ನಿಮ್ಮ ಮನೆಯವರು ಗ್ರಾಮ ಪಂಚಾಯತ್ ಸರ್ಪಂಚ್ ಇದ್ದಾರೆ, ಅವ್ರ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ್ಕೊಂಡು ಅವ್ರು ಏನ್ ಮಾಡ್ಯಾರ ಇದ್ರ ಬಗ್ಗೆ ಠರಾವು ಎಲ್ಲರ ಅದಾವು?
ಹೌದು
ಒಂದು ಎರಡನೇ ಎರಡನೇ
ಸರ ಒಂದು ಮಾಡಿದ್ವಿ.
ಇಲ್ಲ ಇಲ್ಲ, ಹೌದು
ಪ್ರಶ್ನೆ ಕೇಳ್ತೀನಿ, ಮುಂದಿನ ಸಲ ಬಂದಾಗ ಇದಕ್ಕೆ ಉತ್ತರ ಕೊಡ್ಬೇಕು ಅವ್ರಿಗೆ. ಏನಂದ್ರೆ, ಇದು ಗಣಿಗಾರಿಕೆ ಈಗಾಗಲೇ ತೊಂದರೆ ಆಗ್ತಂತ ಹೇಳ ಹೇಳತ್ತಿರೋ ಇಲ್ಲ, ಧೂಳಾಗ್ತಂತ ಹೇಳ್ತಿರೋ ಇಲ್ಲ?
ಹೌದು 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 ಸರ್,
ಮತ್ತು ಹೊಸ ಗಣಿಗಾರಿಕೆಗೆ ಯಾರು ವಿ ಎಸ್ ಐ ಎಲ್ ಗೊತ್ತದ ಇಲ್ಲ, ವಿಶ್ವೇಶ್ವರಯ್ಯ ಅದಕ್ಕೆ ನಿಮ್ಮ ಗ್ರಾಮ ಪಂಚಾಯತ್ ಅವ್ರು ಪರ್ಮಿಷನ್ ಕೊಟ್ಟಾರೋ ಇಲ್ಲೋ?
ಹೌದು ಹೌದು ಸರ್, ಹೌದು ಸರ್, ಕೊಟ್ಟಿದ್ದೀವಿ ಸರ್, ಕೊಟ್ಟಾರ ಸರ್.
ಕೊಟ್ಟಾರೋ ಇಲ್ಲೋ? ಕೊಟ್ರ ಅದು ಹೆಂಗೆ ಮತ್ತೆ ಸಮಸ್ಯೆ? ನೀವಾಗೆ ಸಮಸ್ಯೆ ಮ್ಯಾಲೆ ಹಾಕೊಳತ್ತೀರಿ ಅಲ್ಲ, ನನಗೆ ಇಷ್ಟು ಇಷ್ಟು ಕಳಕಳಿಯಿಂದ ಹೇಳತ್ತೀರಿ, ನೀವೇ ಕೂತ್ಕೊಂಡು ನಿಮ್ಮ ಗ್ರಾಮ ಪಂಚಾಯತಿಯವರೇ ಅವರಿಗೆ ಇನ್ನಿಷ್ಟು ಗಣಿಗಾರಿಕೆ ಮಾಡ್ರಿ ಅಂತಂದ್ರೆ ಅದು ಸರಿ ಅನಿಸ್ತದೆ?
ಹ್ಞೂ ಸರ್, ಇಲ್ಲ ಸರ್, ಹೌದು ಸರ್, ಹೌದು ಸರ್.
ವಿಚಾರ ಮಾಡಿ. ಓಕೆ,
ಒಂದು ठराव ಮಾಡ್ರಿ, ಒಂದು ठराव ಮಾಡ್ರಿ.
ಠರಾವ್ ಪಾಸ್ ಮಾಡೋದಲ್ಲ ಸರ್, ಈಗ ಠರಾವ್ ಪಾಸ್ ಮಾಡಿದ ಕೊಟ್ಟಾರ,
ಹ್ಮ್ ಹ್ಮ್ ಮಾಡಿ ಅಂತ ಕೊಟ್ಟಿದ್ದಾರೆ.
ಸರ, ಇದು ದೊಡ್ಡ ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ನಾನು ಶುರು ಮಾಡಿದ್ದು ಎರಡ್ ಸಾವಿರದ ಒಂಬತ್ತರೊಳಗೆ.
ಇವ್ರು ಕೊಟ್ಟಿದ್ದಾರೆ, ಇವ್ರು ಮಾಡಿಲ್ಲ.
ಸರ್ ಚಂದನ್ ಬಂದಿದ್ದಾರೆ.
ಈಗ ನೀವು ಹೇಳತ್ತೀರಿ ಅಲ್ಲ, ನಿಮ್ಮ ಬಗ್ಗೆ ನಮಗೆ ಗೌರವ ಅದ, ಆದ್ರೆ ಮೊದಲು ನಿಮಗೇನು ಸಾಧ್ಯ ಅದ ಅದನ್ನ ನೀವು ಮಾಡಿದ್ರಿ ಅಂದ್ರೆ ಮತ್ತೊಬ್ರಿಗೆ ಕೇಳಲಿಕ್ಕೆ ನಿಮ್ಗೆ ಹಕ್ಕಾಗ್ತದೆ.
ಹದಿನೈದು ವರ್ಷ ಆಯ್ತು. ಓಹೋ, ಹಿಂದಿನವರು
ಅದಕ್ಕೆ ನಾ ಏನಂತಂದ್ರೆ ಅದಕ್ಕೆ ಹ್ಯಾಂಗ್ ಪರ್ಮಿಷನ್ ಕೊಟ್ರಿ, ಅದು ಏನಾಯ್ತು ಅನ್ನೋ ದುರಂತ ಕತೆ ನಿಮ್ಗೆ ಗೊತ್ತದೋ ಇಲ್ಲೋ ಗೊತ್ತದೋ ಇಲ್ಲೋ ಅದನ್ನ ಏನು ಅನ್ನೋದು ವಿಚಾರ ಮಾಡ್ಕೊಳ್ರಿ ಮೊದಲೇ. ಎಲ್ಲದಾರೆ ಇವ್ರು ನಿಮ್ಮಿವರು ಜಿಲ್ಲಾ ಅಧ್ಯಕ್ಷರು ರೈತ ಸಂಘದ ಕೆ ಆರ್ ಆರ್ ಎಸ್ ಎಲ್ಲೋದ್ರು?
ನಾಯ್ಡು.
ಸಂಡೂರವರು ಬಾರೋ ತಮ್ಮ ಇಲ್ಲಿ ಬಾಯಲ್ಲಿ. ಇವರು ಗ್ರಾಮ ಪಂಚಾಯತಿ ಅವರು, ಇವರು ಮನೆಯವರೇ ಅದಕ್ಕೆ ಅಧ್ಯಕ್ಷರದಾರ, ಎಲ್ಲರೂ ಅದಾರ. ಎಲ್ಲರೂ ಕೂಡ ಹೊಸ ಗಣಿಗಾರಿಕೆಗೆ ಪರ್ಮಿಷನ್ ಕೊಟ್ಟಾರೋ ಇಲ್ಲ ಗ್ರಾಮ ಪಂಚಾಯತ್? ಯಾಕೆ ಕೊಟ್ಟರು? ಇಲ್ಲಿ ನೋಡು, ನಾನು ಪ್ರಾಮಾಣಿಕವಾಗಿ ಅಮೇರಿಕಾದಿಂದ ಬಂದು ನಾ ಇಲ್ಲಿ ಮಾಡ್ಲಾ ಹತ್ತೀನಿ. ನಾ ಎರಡು ಇಲ್ಲಿ ಮಾತಾಡೋದೊಂದು ಮಾಡೋದೊಂದು ಮಾಡಿಲ್ಲ. ಅದು ಯಾಕೆ ಮಾಡ್ಯಾರ, ಅದು ಏನಾಯ್ತು, ಅದನ್ನ ಹೆಂಗೆ ಸರಿಪಡಿಸ್ತಾರೆ ಅನ್ನೋದು ವಿಚಾರ ಮಾಡ್ರಿ ಮೊದಲೇ. ಅವಾಗ ನೀವು ಬೇರೆ ಕೇಳಲಿಕ್ಕೆ ಅರ್ಹರಾಗ್ತೀರಿ, ಯೋಗ್ಯರಾಗ್ತೀರಿ. ಇದು ನನ್ನ ವಿಚಾರ, ತಪ್ಪು ತಿಳ್ಕೊಬೇಡ್ರಿ. ಓಕೆ, ಯಾಕಂದ್ರೆ ನಾನು ಇಲ್ಲಿವರೆಗೆ ಎಂದೂ ಸುಳ್ಳು ಹೇಳಿಲ್ಲ, ಯಾರಿಗೂ ಸುಳ್ಳು ಹೇಳಕ್ ಕೊಡೋದಿಲ್ಲ.
ಓಕೆ ಸರ್, ಬಟ್ ಇಲ್ಲಿ ಏನಾಗಿದೆ ಸರ್? ಇಲ್ಲ ಸರ್,
ಈಗ ನಮಗೆ ಬಂದು ನೀವು ಅದನ್ನು ಮಾಡ್ರಿ ಇದನ್ನು ಮಾಡ್ರಿ ಅಂತ ಇವರು ಇಷ್ಟು ಕಳಕಳಿಯಿಂದ ಹೇಳತ್ತಾರ, ಇವ್ರು ಇವ್ರು ಸಮರ್ಥನೆ ಮಾಡ್ಲಾತ್ತಾರ. ಮೊದಲು ನೀವೇನ್ ಮಾಡಿರಿ ಅದ್ರ ಬಗ್ಗೆ, ನಿಮ್ಮ ಪಂಚಾಯತಿ ಏನ್ ಮಾಡ್ಯಾರ ನೋಡ್ರಿ.
ಅಲ್ಲ ಸರ್, ಅಲ್ಲ ಸರ್, ಒಂದು ಒಂದು ರಿಕ್ವೆಸ್ಟ್ ಸರ್.
ನಾ ಹೇಳೋದು ಕೇಳ್ರಿ, ಏನೇ ಒಂದು ಮಾಡೋದು ಮನೆಯಿಂದ ಶುರು ಆಗ್ಬೇಕು.
ಹೌದು ಸರ್, ನಾವಂತೂ ಸಪೋರ್ಟ್ ಮಾಡಿದ್ದೀವಿ ಸರ್.
ಇಲ್ಲಿ ನಾನು ನಿಮ್ ಕೂಡ ಆರ್ಗ್ಯುಮೆಂಟ್ ಆರ್ಗ್ಯುಮೆಂಟ್ ಮಾಡ್ಲಕ್ ಬಂದಿಲ್ಲ, ನಾನು ಹಂಗೆ ಬೇಜವಾಬ್ದಾರಿಯಿಂದ ಬರೋದಿಲ್ಲ.
ಇಲ್ಲ ಸರ್, ಇಲ್ಲ. ಹೌದು
ಇವತ್ತು ಸುಶೀಲ್ ನಗರ ಮಂದಿ ಮಾತಾಡ್ತಾನಂದ್ರು ಆಯ್ತು ಅಂತ ಬಂದೆ ನಾನು. ಅದು ಗ್ರಾಮ ಪಂಚಾಯತಿ ಒಳಗೆ ಕುಂತೇವು. ಈ ಗ್ರಾಮ ಪಂಚಾಯತಿ ಅವ್ರು ಕುಂತು ಅವ್ರಿಗೆ ಪರ್ಮಿಷನ್ ಕೊಡ್ಲಾಕ್ ಕೊಟ್ಟಾರ. ಅದ್ರ ಹಿಂದೆ ಏನೇನು ದುರಂತ ಕಥೆ ಆಗಿದೆ ಅನ್ನೋದೆಲ್ಲ ಗೊತ್ತದ ನಿಮ್ಗೆ.
ಈಗ ಹಿರೇಮಠ ನನಗೆ ಗೊತ್ತಿರ್ಲಿಲ್ಲ.
ಸರ್. ಇನ್ನೊಂದು ನೋಡ್ರಿ
ನೀವು ठराव ಮಾಡಿ ಅಂದ್ರೆ ನಾನು ಹೇಳಿದ್ದು ಈ ಸಮಸ್ಯೆಗಳೆಲ್ಲ ಬಗೆಹರಿಸಿ ಇದ್ರದ್ದೆಲ್ಲ ಪರಿಶೀಲನೆ ಮಾಡಿ ಮೈನಿಂಗು ಅದನ್ನೆಲ್ಲ ನಿಲ್ಸೋದಕ್ಕಾಯ್ತು ಅಂದ್ರೆ ನಿಲ್ಸಿ ಅಂತ ನೀವು ठराव ಮಾಡಿ ಅಂತ ಹೇಳಿದ್ದು.
ಯಾಕಂದ್ರೆ ಯಾರಿಗೂ
ನನಗೆ ಗೊತ್ತಿರ್ಲಿಲ್ಲ ನೀವು ಹದಿನಾರು ವರ್ಷದಿಂದೇನೆ ಕೊಡಿ ಅಂತ ठराव ಮಾಡ್ಬಿಟ್ಟಿದ್ದೀರಿ ಅಂತ.
ಸರ, ಎಡಗೈ ಅಲ್ಲ, ಎಡಗೈಯಿಂದ ಒಂದು ಮಾಡ್ತೇವೆ, ಬಲಗೈ
ಹಾ, ಈಗ ಅದಕ್ಕೆ
ಸರ್ ಈಗ ಅಲ್ಲ ಸರ್,
ವಿಚಾರ ಮಾಡಿ ನೋಡ್ರಿ.
ಅದು ಹದಿನೈದು ವರ್ಷ ಬೇರೆ ಆಗಿದೆ.
ನಾನ್ ನಿಮಗ ಅಲ್ಲ, ನೀವು ನೀವು ಮಾಡಿದ್ದು ಹೇಳಿಕ್ಕದ ನಾ ಏನ್ ಬಂದಿಲ್ಲ. ಆದ್ರೆ ನೀವೇನೇ ಮುಂದೆ ಸರಿ ಮಾಡ್ರಿ ಅಂದ್ರ ನೀವು ಮೊದಲು ಅದ್ರ ಬಗ್ಗೆ ಏನ್ ಮಾಡಿರಿ, ನಿಮ್ಮ ಹಿನ್ನೆಲೆ ಏನು ಅನ್ನೋದನ್ನ ತಿಳ್ಕೊಳ್ಳಾರ್ದ ನಾನು ಎಲ್ಲಿ ಬರೋದಿಲ್ಲ.
ಏನೋ
ಇವತ್ತು ಇಲ್ಲಿ ಬಾ ಅಂತ ಹೇಳಿದ್ರೆ ಅಂದ್ರೆ ನಾನು ಗೊತ್ತಿರ್ಲಿಕ್ಕೆ ನಾ ಬರ್ತಿದ್ದಿಲ್ಲ, ಇಲ್ಲಿ ಕೂಡಿರ್ತಿದ್ದಿಲ್ಲ.
ಹಾ,
ಸರ್ ಈಗ
ನನಗೆ
ಇಲ್ಲ
ಇನ್ನೊಂದು
ಗೊತ್ತದ, ಇವ್ರು ಇವ್ರು ಬಂದು ಮಾತಾಡ್ಲತ್ತಾರ, ನೀವೇನ್ ಮಾಡಿರಿ ಅದ್ರ ಬಗ್ಗೆ?
ಅಣ್ಣ, ನೀವು ಊರವ್ರು ಇಷ್ಟೆಲ್ಲ ಸಮಸ್ಯೆ ಹೇಳ್ತಾ ಇದ್ದೀರಲ್ಲ,
ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ನೀ ನೀವೇನ್ ಮಾಡಿರಿ ಅದ್ರ ಬಗ್ಗೆ? ನಿಮ್ಮ ರೈತರು ನೀವು ಅಲ್ಲಿ ಪರ್ಮಿಷನ್ ಅವ್ರಿಗೆ ಕೊಡ್ಲಿಕ್ಕೆ ಯಾಕೆ ಕೊಟ್ರು
ಯಾವ್ದ್ರ ಅಪೋಸ್ ಮಾಡಿದ್ವಿ, ಅಪ್ಪ ಅಪೋಸ್ ಮಾಡಿದ್ವಿ ಸರ್, ನಾವು ಅಪೋಸ್ ಮಾಡಿದ್ವಿ, ಅಪೋಸ್ ಅಯ್ಯ
ಅಪೋಸ್ ಮಾಡೀವಿ ಸರ್, ಫುಲ್ ಒಂದು ನೂರು ಲೀಟ್ರ್ ಕೊಟ್ಟಿರ್ಬೋದು ಸರ್ ನಾವು.
ಸರ?
ಅಪೋಸ್ ಮಾಡಿದ್ವಿ,
ನೀವು ಅದೆಲ್ಲ ಹೇಳಬೇಡ
ಎ ಸಿ ಕೊಟ್ಟಿವಿ.
ಇಲ್ಲಿ ಹಿರೇಮಠ ಹೇಳ್ದಂಗೆ ಆ ಕಡೆ ಈ ಕಡೆ ಎರಡೂ ಕಡೆ ಬಾರಿಸ್ತಾ ಇದ್ದಾರೆ.
ನೋಡ್ರಿ, ನನಗೆ ದೇವರು ಕಿವಿ ಕೊಡೋಣ ಕಡಿಮೆ. ಈಗ ನೀವು ಎರಡೂ ಕಡೆ ಬಾರಿಸೋದು ಒಳ್ಳೇದಲ್ಲ,
ಅಪೋಸ್ ಮಾಡಿ
ಹಾ, ಎರಡೂ ಕಡೆ ಬಾರಿಸ್ತಾರೆ.
ದಯವಿಟ್ಟು ವಿಚಾರ ಮಾಡಿ
ಸ್ವಲ್ಪ ಊರ್ನವರು
ಬಾರ್ಸಲ್ಲ ಸರ್, ಎರಡು ಕಡೆಗೆ
ನೋಡ್ರಿ.
ಊರ್ನವ್ರು ಸರಿ ಆಗ್ಬೇಕು.
ಎರಡು ಕಡೆಗೆ ಬಾರ್ಸಲ್ಲ.
sir sir main problem sir sir main problem sir
ಹೇಳ್ರಿ ಅವ್ರು ಅವ್ರು ಹೆಣ್ತಿನ ಪಂಚಾಯತಿ ಅಂದ್ರೆ ನೀವು ಈ ಊರವ್ರು ಅದಿರಿ, ನಿಮ್ಮ ಪ್ರತಿನಿಧಿಗಳು ಮಾಡ್ಲಾತ್ತಾರ,
ಅಲ್ಲ ಅಲ್ಲ,
ಇಪ್ಪತ್ಮೂರರಿಂದ ಸರ್
ನೀವು ಅದ್ರೊಳಗೆ ಭಾಗಿಯಲ್ಲ.
ಅದು ಅಪೋಸ್ ಇನ್ನೊಂದು ಸಪೋರ್ಟ್.
ಸರ್ ಎಲ್ಲರೂ
ಈಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅದಾನ, ಆ ದೇವನಹಳ್ಳಿ ನಾವು ಬಗೆಹರಿಸಿದ್ನೋ ಇಲ್ಲೋ, ನಾವೆಲ್ಲ ಹೋರಾಟ ಮಾಡ್ತೀವಿ.
ಊರವ್ರು ಇದ್ರೆ ಅವರು ಬಹುಶಃ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಸ್ವಲ್ಪ ಶಬ್ದ ಅಡ್ಡಾಡೋಣ.
ಸರ್ ಸಾರಿ ಅದೇ ಒಂದು ಸನ್ಮಾನ ಮಾಡ್ತೀನಿ ಸರ್. ಸರ್
ಏನ್ ಸನ್ಮಾನ ಅವ್ರು ಮಾಡಿರೋದಕ್ಕೆ ವಿರುದ್ಧವಾಗಿ ನಡ್ಕೊಂಡ್ಬಿಟ್ಟು ಸನ್ಮಾನ ಮಾಡಿದ್ರೆ ಹೆಂಗೆ?
ಸರ್ ತಗೊಂಬರೋ.
ಅವಮಾನ ಮಾಡ್ಬಿಟ್ಟು ಸನ್ಮಾನ ಮಾಡ್ತಾರೆ. ಠರಾವ್ ಮಾಡ್ಬಿಟ್ಟು
ಹಂಗ ಮತ್ತೆ ಕೂಡ ಮಾತಾಡ್ಬೇಕು ಈಗ ಅಲ್ಲಿ ಇರೋದು.
ಬೋರ್ಡ್ ಗೀಡ್ ಹಾಕೊಂಡ್ರೆ ಏನ್ ಡಿಪಾರ್ಟ್ಮೆಂಟ್ ಅಂತ ನೀವೆಲ್ಲ ಏನು ವಿಲೇಜ್ ಅಕೌಂಟೆಂಟ್ಸಾ? Operate data entry operators. ಹಾ, ಹಂಗ ಹಾಕೊಡ್ರಪ್ಪ ಒಂಚೂರು. ಅಧ್ಯಕ್ಷರ ಕೊಠಡಿ ಯಾವುದು? ಇದಾ? ಏನ್ ಬಹಳ ದಿವಸ ಆಗಿದೆ ಇದು ಆಫೀಸ್ ಆಗಿ? ಹೌದಾ? ಅದು ಬೋರ್ಡ್ ಗೀಡ್ ಎಲ್ಲ ಆಗ್ಬೇಕಲ್ಲ, ಯಾವ್ದೇನು ಅಂತ ಕೊಟ್ಟವ್ರು. ಪ್ರಿಂಟ್ ಅಣ್ಣ ಅಲ್ಲೇ ಟೈಪ್ ಮಾಡಿ ಟಕ ಟಕ ಟೈಪ್ ಮಾಡಿ ಒಂದು ಐದು ನಿಮಿಷದಲ್ಲಿ ಪ್ರಿಂಟ್ ತೆಗಿಬೋದು. ಹಾ,
ಸರ್, ನನ್ನ ಹೆಸರು ನಂಜಾ ನಾಯ್ಕ್ ಅಂತೇಳಿ, ಸುಶೀಲನಗರ ಗ್ರಾಮ ಗ್ರಾಮದವನೇ ಸರ್.
ಸ್ವಲ್ಪ ಹಿಂದೆ ಬರ್ರಿ, ನಮ್ಮರೆಲ್ಲ ಲೈವ್ ಮಾಡ್ಯಾರ, ಸ್ವಲ್ಪ ಹಿಂದೆ ಬರ್ರಿ.
ಹೌದಾ?
ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ಐದು ಹಳ್ಳಿಗಳು ಬರ್ತವೆ ಸರ್.
ಹ್ಮ್
ಸುಶೀಲನಗರ, ಜಯಸಿಂಗ್ಪುರ, ವೆಂಕಟಗಿರಿ, ರಾಮಗಡ, ಸಿದ್ದಾಪುರ. ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಐದು ಹಳ್ಳಿಯಲ್ಲಿ ಯಾವುದೇ ಸೌಲಭ್ಯಗಳು ಇಲ್ಲ ಸರ್.
ಹ್ಮ್
ಪ್ರತಿಯೊಂದು ಕಂಪ್ನಿಯವರು ಸರ್, ನಾವು ಹಂಗೆ ಮಾಡ್ತೀವಿ, ಈ ಟೈಪ್ ಮಾಡ್ತೀವಿ, ಪ್ರತಿಯೊಂದು ವಿದ್ಯಾಭ್ಯಾಸ ಮಾಡಲಿಕ್ಕೆ ಅನುದಾನ ಕೊಡ್ತೀವಿ, ಕಂಪ್ನಿ ಒಳಗಡೆ ವಿದ್ಯಾರ್ಥಿಗಳನ್ನ ಹೈಯರ್ ಎಜುಕೇಶನ್ ಮಾಡಿರುವಂತ ವಿದ್ಯಾರ್ಥಿಗಳನ್ನ ನಾವು ಜಾಬ್ ಕೊಡ್ತೀವಿ ಅಂತೇಳಿ ಎಲ್ಲ ಸುಳ್ಳು ಸುಳ್ಳು ಹೇಳಿ ಇನ್ನೂರಿಗೆ ಯಾವುದೂ ಜಾಬ್ ಕೊಟ್ಟಿಲ್ಲ ಸರ್. ಅವ್ರು ಏನ್ ಕೊಡಕತ್ತಾರ ಸರ್ ಅಂತಂದ್ರೆ ಅವ್ರು ಏನ್ ಕೊಡಕತ್ತಾರ ಸರ್ ಅಂತಂದ್ರೆ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಕೊಡ್ತಾರೆ ಸರ್.
ಹಾ ಹ್ಮ್ ಹ್ಮ್
ಫಸ್ಟ್ ಆಫ್ ಆಲ್ ಇದೇ ಗ್ರಾಮದಲ್ಲಿ ಪ್ರತಿ ಒಂದು ಗ್ರಾಮದಲ್ಲಿ ಗ್ರಾಮ ಠಾಣಾನೇ ಇಲ್ಲ ಸರ್.
ಇಲ್ಲ, ನೀವು ಮಾತಾಡಿ.
ಗ್ರಾಮ ಠಾಣಾನೇ ಇಲ್ಲ ಸರ್.
ಹ್ಮ್
ಗ್ರಾಮ ಠಾಣ ಈಗ ಮನೆ ಸರ್ವೆ ಮಾಡೈತಂದ್ರೆ ಊರಿನ ಹೊರಭಾಗ ಅಂತೇಳಿ ತೋರಿಸ್ತಾರೆ ಸರ್.
ಹ್ಮ್
ನಾನು ಹದಿನೇಳು ವರ್ಷ ಜೆಡ್ ಟಿ ಸಿ ಕಂಪ್ನಿಯಲ್ಲಿ ಸೂಪರ್ವೈಸರ್ ಕೆಲಸ ಮಾಡಿ ಮಾಡಿ ಬಂದೀನಿ ಸರ್.
ಹ್ಮ್
ಅಲ್ಲಿ ನಡೆದಿರುವಂತ ಅಕ್ರಮಗಳು ನನ್ನ ಹತ್ರ ದಾಖಲೆಗಳು ಇದಾವೆ ಸರ್. ಪ್ರತಿ ಒಂದು ಕಂಪ್ನಿಯಲ್ಲಿ ಏನ್ ಅನಾಹುತ ಆಗಿದಾವೆ, ಏನೇನ್ ಆಗಿದಾವೆ, ಏನೇನು ಆಗಿಲ್ಲ ಅಂತೇಳಿ ದಾಖಲೆ ಕೂಡ ನನ್ನ ಹತ್ರ ಆಲ್ರೆಡಿ ನನ್ನ ಮನೆಯಲ್ಲಿ ಇಟ್ಕೊಂಡಿನಿ ಸರ್.
ಸರ್ ಬರ್ರಿ.
ಹಾಗಾಗಿ ಇಲ್ಲಿ ಬರುವಂತ ಲಾರಿಗಳು ಆಮೇಲೆ ಬಸ್ಗಳು ವಿದ್ಯಾರ್ಥಿಗಳಿಗೆ ಮೇ ಮೂಲ ಸೌಕರ್ಯ ಇಲ್ಲ ಸರ್.
ಹ್ಮ್
ಬೆಳಿಗ್ಗೆ ಬಂದಾರ ಅಂತಂದ್ರೆ ಏಳುವರೆ ಎಂಟಕ್ಕೆ ಬರ್ತಾರೆ ಸರ್.
ಹ್ಮ್
ಹನ್ನೊಂದು ಗಂಟೆ ಆದ್ರೂ ಕೂಡ ಬಸ್ಸಿನ ಸೌಲಭ್ಯ ಇಲ್ಲ ಸರ್. ಪ್ರತಿಯೊಂದು ಗಣಿ ಕಂಪ್ನಿಯವರು ಹೇಳ್ತಾರೆ, ನಾನು ಬಸ್ಸಿನ ಸೌಲಭ್ಯ ಮಾಡ್ತೀನಿ, ತದಾದ ನಂತರ ವಿದ್ಯಾರ್ಥಿಗಳಿಗೆ ನಾನು ಬುಕ್ ಕೊಡ್ತೀನಿ, ಇದು ಕೊಡ್ತೀನಿ, ಅದು ಕೊಡ್ತೀನಿ ಅಂತೇಳಿ ಸುಳ್ಳು ಒಂದು ಮೀಟಿಂಗ್ ಮಾಡಿ ಹೋಗ್ಬಿಡ್ತಾರೆ ಸರ್.
ಹ್ಮ್
ಒಂದು ಏನು ಅನುಕೂಲ ಇಲ್ಲ ಸರ್.
ಸರ್ಕಾರಿ ಬಸ್ಸು ಹೊಸಪೇಟೆಯಿಂದ ಸಂಡೂರ್ಗೆ ಹೋಗಲ್ವಾ?
ಸರ್ ಅದು ನಾನ್ ಸ್ಟಾಪ್ ಮಾಡ್ಕೊಂತ ಹೋಗ್ತಾರೆ ಸರ್ ಬೇಕಂತೇಳಿ.
ನಾನ್ ಸ್ಟಾಪ್
ಹೌದು ಸರ್. ಜಯಸಿಂಹಪುರ ಒಂದೇ ಸ್ಟಾಪ್ ಮಾಡ್ತಾರೆ, ತದಾದ ನಂತರ ಹೊಸಪೇಟೆ ಟು ಜಯಸಿಂಹಪುರ, ಜಯಸಿಂಹಪುರ ಟು ಸಂಡೂರು.
ಸಂಡೂರು.
ಮತ್ತೆ ಇಲ್ಲಿ ವಿದ್ಯಾರ್ಥಿಗಳು ಸುಮಾರು ವಿದ್ಯಾರ್ಥಿಗಳು ಇದಾರೆ ಸರ್.
ಹ್ಮ್
ಇಲ್ಲಿ ಸ್ಕೂಲು ಸ್ಕೂಲ್ ಚೆನ್ನಾಗಿದೆ ಸರ್.
ಹ್ಮ್ ಪ್ರಾಥಮಿಕ ಶಾಲೆ.
ಈ ಸ್ಕೂಲ್ ಕಟ್ಟಲಿಕ್ಕೆ ಹೌದು ಸರ್.
ಹ್ಮ್
ಇಲ್ಲಿ ಯಾವುದೇ ಸ್ಕೂಲಿನ ಬಗ್ಗೆ ಹೇಳ್ಬೇಕಂತಂದ್ರೆ ಜೀನಾ ಟ್ರಾನ್ಸ್ಪೋರ್ಟ್ ಕಂಪ್ನಿಯವರು ಒಂದ್ ಎರಡು ಎಕರೆ ಎಷ್ಟು ಕೊಟ್ಟಾರ ಸರ್ ಸ್ಕೂಲ್ ಕಟ್ಟಡ ಕಟ್ಲಿಕ್ಕೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗತ್ತಂತೇಳಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಎರಡು ಎಕರೆ ಏನೋ ಲ್ಯಾಂಡ್ ಕೊಟ್ಟಾರ ಸರ್.
ಎರಡು ಎಕರೆ ಲ್ಯಾಂಡ್ ಕೊಟ್ಟಿದ್ದಾರೆ.
ಇವತ್ತು ಆ ಲ್ಯಾಂಡ್ ಒಳಗಡೆ ಸುಮಾರು ವಿದ್ಯಾರ್ಥಿ ಐದ್ನೂರು ವಿದ್ಯಾರ್ಥಿಗಳು ಇವತ್ತು ಎಜುಕೇಶನ್ ಮಾಡಕತ್ತಾರ ಅಂತಂದ್ರೆ ಇವತ್ತು ಹಾ ಸರ್.
ವೆರಿ ಗುಡ್. ಒಳ್ಳೆ ದೊಡ್ಡ ಶಾಲೆನೆ.
ಏಳ್ನೂರು ಜನ ಇದ್ದಾರೆ ಸರ್ ಸ್ಟೂಡೆಂಟ್.
ಹ್ಮ್
ಆದರೆ ಈ ಲ್ಯಾಂಡ್ ಕೊಟ್ಟುವಂತ ಜಿನ್ನಾತ್ ಕಂಪ್ನಿಯ ಓನರಿಗೆ ನಾನು ಧನ್ಯವಾದ ಅಂತ ಹೇಳ್ಬೇಕು ಸರ್.
ಏಳ್ನೂರು ಜನ ಇದ್ದಾರೆ.
ಆದರೆ ಪ್ರತಿಯೊಂದಕ್ಕೂ ಹೆಲ್ಪ್ ಮಾಡ್ಯಾರ ಸರ್. ಮುದುಕರಿಗೆ ಇನ್ನೂರು ರೂಪಾಯಿ ಕೊಡಕತ್ತಾರ ಸರ್. ಆಮೇಲೆ ಮುಂಚಿತವಾಗಿ ಸ್ಕೂಲ್ ಸ್ಕೂಲಿಂದ ಇದು ಮಾಡ್ಯಾರ ಸರ್. ಎಲ್ಲ ಮತ್ತೆ ಕುಡಿಯಲಿಕ್ಕೆ ನೀರಿನ ವ್ಯವಸ್ಥೆ ಮಾಡ್ತಾರೆ ಯಾರೋ ಜಿನಾತ್ ಕಾಲೋನಿ ಕಂಪ್ನಿ ಕಡೆಯಿಂದ.
ಹ್ಮ್
ತದಾದ ನಂತರ ಮತ್ತೆ ಛತ್ರಿಗಳು ಕೊಡ್ತಿದ್ರು, ಬಟ್ಟೆಗಳು ಕೊಡ್ತಿದ್ರು, ಎಲ್ಲ ಅವರೇ ಮಾಡಿದ್ರು ಸರ್.
ಈಗ ಎಲ್ಲ ಅವರೇ ಮಾಡಿದ್ರೆ ಸರ್ಕಾರ ಯಾಕ್ ಬೇಕು? ಹ್ಮ್
ತದಾದ ನಂತರ ಈಗ ತಾತ್ಕಾಲಿಕವಾಗಿ ಅದನ್ನ ತಡೆಗಟ್ಟಿ ಬಂದ್ ಮಾಡ್ಯಾರ ಸರ್.
ಅದೇನೆ, ಈಗ ಎಲ್ರು ಖಾಸಗಿ ಅವರೇ ಮಾಡಿದ್ರೆ ಸರ್ಕಾರ ಯಾಕ್ ಬೇಕು? ಸರ್ಕಾರ ಇರೋದೇನಕ್ಕೆ?
ಇದರ ಮೂಲಭೂತ ಬೇರೆ ಕಂಪ್ನಿಯವರು ಅದೇ ಸ್ವಲ್ಪ ಸ್ವಲ್ಪ ಮಾಡಿದ್ರೆ ಏನ ಭಾರಿ ಅನುಕೂಲ ಆಗತ್ತೆ ಸರ್.
ಟೀಚರ್ ಪ್ರಾಬ್ಲಮ್ ಇದೆ ಸರ್, ಸ್ವಲ್ಪ ಟೀಚರ್ ಪ್ರಾಬ್ಲಮ್ ಇದೆ.
ಸರ್ಕಾರ ಮಾಡಿದ್ರೆ ಇಷ್ಟೇ ಸರ್. ಇಲ್ಲ, ನೀವು ನಾನು ಹೇಳ್ತಿರೋದು ನಿಮ್ಗೆ ಅರ್ಥ ಆಗ್ತಾ ಇಲ್ಲ.
ಹಾ ಸರ್,
ಜನರಿಗೆ ಯಾವ ದಾನಶೂರ ವೀರ ಕರ್ಣನ ಭಿಕ್ಷೆ ಬೇಕಾಗಿಲ್ಲ.
ಹೌದು ಸರ್.
ಈಗ ನೀವು ಪ್ರತಿಯೊಬ್ರು ತೆರಿಗೆ ಕಟ್ತಿದೀವಿ, ನಿಮ್ಮೂರಂತೂ ನೂರಾರು ಸಾವಿರಾರು ಹತ್ತಾರು ಸಾವಿರ ಕೋಟಿ ರೂಪಾಯಿ ಅದರನ್ನ ಸಾಕ್ಸಿ ಅಷ್ಟು ಶ್ರೀಮಂತಿಕೆಯನ್ನ ಸಾಕ್ಸಿ ಅವರು ಶ್ರೀಮಂತರಾಗ್ತಿದ್ದಾರೆ. ಅವ್ರು ತಂದು ನಿಮ್ಮೂರಿಗೆ ಭಿಕ್ಷೆ ಬೇಕಾಗಿಲ್ಲ.
ಹೋನ್ ಬರ್ರಿ, ಹೋನ್ ಬನ್ನಿ, ಅಲ್ಲಿ ನಾಳೆ ಬರ್ತಾರೆ ಬರ್ರಿ ಇಲ್ಲಿ.
ನೀವೆಲ್ಲ ನಾವೆಲ್ಲ ತೆರಿಗೆ ಕಟ್ತಾ ಇದೀವಿ, ತೆರಿಗೆ ಹಣದಲ್ಲೇ ಸದ್ವಿನಿಯೋಗ ಆದ್ರೆ ನಿಮ್ಮೂರು ಬಂಗಾರ ಆಗುತ್ತೆ. ಹಾಗಾಗಿ ಅವ್ರು ಹಾಗೆ ಮಾಡಿದ್ದಾರೆ, ಇನ್ನೊಬ್ರು ಯಾರೋ ಮಾಡ್ಬೇಕಿತ್ತಲ್ಲ. ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ನೀವು ಕೇಳ್ಬೇಕು.
ವಿದ್ಯುತ್ ಭೂಮಿಯನ್ನ ಡೈರೆಕ್ಟ್ ಆಗಿ ಹೋಗಿ ಕೇಳಿದ್ವಿ ಸರ್. ಸರ್ ನಿಮ್ದು ಖರಾಬ್ ಆಗಿದೆ, ಆ ನಾವು ಹೊಟ್ಟೆಪಾಡಿಗಾಗಿ ನಾವು ಉರುಳಾಕೊಂಡು ಸಾಯ್ಬೇಕಾದ್ರೆ ನಮ್ಮೂರಲ್ಲಿನೇ ಒಬ್ರು ಸರ್, ನಾನು ಒಂದು ಇಪ್ಪತ್ತು
ಈಗ ನಾನೊಂದು ಪ್ರಶ್ನೆ ಕೇಳ್ತೀನಿ ನೀವೆಲ್ಲ ಇರೋದ್ರಿಂದ. ಈಗ ನೀವೆಲ್ಲ ಸರ್ಕಾರ ಅದು ಮಾಡಿದೆ ಇದು ಮಾಡಿದೆ ಅಂತೀರಾ, ಮೊನ್ನೆ ತಾನೇ ಮೂರ್ ತಿಂಗಳಿಂದ ಗಣಿಗಾರಿಕೆಗೆ ಠರಾವು ಕೊಡುವಂತ ಕೆಲಸ ಮಾಡಿದೀರಾ, ಮತ್ತೆ ಈ ಸಮಸ್ಯೆಯನ್ನು ಹೇಳ್ತೀರಾ. ಹೆಂಗೆ ಲಾಭ ಆಗೋ ತನಕ ಲಾಭ ಆಗ್ಲಿ, ಮತ್ತೆ ನಮ್ಗ್ ನಮ್ಗೆ ಯಾವತ್ತೂ ಲಾಭದಲ್ಲೇ ಇರ್ಬೇಕು, ನಾವು ನಮ್ಗೆ ಯಾವತ್ತೂ ನಷ್ಟ ಆಗ್ಬಾರ್ದು. ಹಿಂಗ ಅನ್ಕೊಂಡ್ರೆ ಆಗುತ್ತಾ?
ಹಾಂ ಸೆಂಟ್ರಲ್ ಐದು ಸರ್.
ನೀವು ನೀವು ಗ್ರಾಮಸ್ಥರು ಆ ಕಡೆ ಗಣಿಗಾರಿಕೆ ಆಗಿ ದುಡ್ಡು ಬರ್ತಾ ಇದೆ, ಬರ್ತಾನೆ ಇರ್ಲಿ, ಈ ಕಡೆ ನಮ್ ರೈತರಿಗೂ ಏನು ಸಮಸ್ಯೆ ಆಗ್ಬಾರ್ದು, ನಮ್ಗೇನು ಸಮಸ್ಯೆ ಆಗ್ಬಾರ್ದು, ಎಲ್ಲ ಚೆನ್ನಾಗೇ ಇರ್ಬೇಕು.
ಹಾಂ ಅಲ್ಲೇ.
ದೊಡ್ಡ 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 ಸರ್, ಅದು ನಿಮ್ಗೆ ಅಮಾಯಕರಿಗೆ ಏನ್ ಗೊತ್ತಾಗೈತೆ ಸರ್ ಅದು?
ನಾಶ ಮೋಸ ನಿಮ್ಮೂರಲ್ಲಿ. ಹಾ ಇಲ್ಲ ಇಲ್ಲ, ನಿಮ್ಮೂರಲ್ಲಿ ನಿಮ್ ಗ್ರಾಮ ಪಂಚಾಯತಿಯವರು ನೀವು ನೀನ್ ಸರಿಯಾಗಿ ನಡ್ಕೊಂಡಿಲ್ಲ. ಗ್ರಾಮ ಸಭೆಗೆ ನಡೆದು ಗ್ರಾಮ ಸಭೆಯಲ್ಲಿ ಇಟ್ಟು ಏ ಊರ್ ತಾಯಿ ತಂದೆ ತಾಯಿ ಇದ್ದಂಗೆ ಇರ್ಬೇಕು ಯಾರು ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು. ಇಲ್ಲಿ ನೋಡಿದ್ರೆ ನೀವೇನೇ ಏನೇನೋ ಮಾಡ್ಕೊಂಡು ಠರಾವ್ ಮಾಡ್ಕೊಂಡು ನಿಮ್ಮೂರಿಗೆ ಇಷ್ಟೆಲ್ಲ ಹಾನಿ ಆಗ್ತಾ ಇದೆ, ಅಲ್ಲೆಲ್ಲ ಇದು ಧೂಳು ಪೌಡರ್ ಬಿದ್ದು ಅದು ಮಳೆ ಬಂದಾಗ ಜಾರ್ ಬಿದ್ದು ಜನ ಸಾಯ್ತಾ ಇದ್ದಾರೆ. ಊರ್ಗ್ ಊರ್ಗ್ ಹೋಗೋದು ಊರುಗಳ ಮೇಲೆ ಏನು ಹೋಗೋದಿಕ್ಕೆ ದಾರಿ ಇಲ್ಲ, ಮತ್ತೆ ಅಲ್ಲಿ ಎಲ್ಲ ಖರಾಬ್ ಮಾಡಿದ್ದಾರೆ ಅಂತ ಆದಾಗ ಇದೆಲ್ಲ ಆಗಿರೋದು ಯಾವ ಕಾರಣದಿಂದ ಅಂತ ನೋಡ್ಕೊಂಡು ಅವ್ರಿಗೆ ನೀವು ಮೂಗಿಡಿಯೋ ಕೆಲಸ ಮಾಡ್ಬೇಕೆ ಹೊರತು ಅವ್ರಿಗೆ ಮೂಗ್ ಬಿಟ್ಬಿಟ್ಟು ನಮಗ್ ಬೇಕು ಅಂತ ಬಾಯ್ ಪಡ್ಕೊಳ್ತಾ ಇದ್ದೀರಾ.
ಅಲ್ವಾ? ಹಾಗಾಗಿ ನಮಗೇನೋ ಇದು ಈ ಒಟ್ಟಾರೆ ಈ ಊರಲ್ಲಿ ಅದಕ್ಕೆ ಆಗಸ್ಟ್ ಹದಿನಾರನೇ ತಾರೀಕೆಲ್ಲ ಸಂಘಟನೆ ಮಾಡ್ಕೊಂಡು ಬನ್ರಿ. ಸಂತೋಷ್ ಯಡಿಯೂರಪ್ಪ ಬರ್ತಾರೆ, ಎಲ್ಲ ದೊಡ್ಡ ಇದು ಬಳ್ಳಾರಿನಲ್ಲಿ ಸಮಾವೇಶ ಆಗುತ್ತೆ, ದೂರ ಏನಿಲ್ಲ. ಇವ್ರು ಹೇಳಿದ್ರಲ್ವಾ, ರೈತ ಸಂಘದವ್ರು ಮಾಡ್ಬೇಕು, ರೈತ ಸಂಘದವ್ರು ಏನ್ ರೈತ ಸಂಘದವ್ರು ಕೂಲಿ ಕೊಟ್ಟಿಟ್ಕೊಂಡಿದ್ದೀರಾ ನೀವು? ಅಥವಾ ನಮ್ಗೆ ಇನ್ನೊಬ್ರಿಗೆ ಹಿರೇಮಠ ಕೂಲಿ ಕೊಟ್ಟಿಟ್ಕೊಂಡಿದ್ದೀರಾ? ಅವ್ರ ಕಾರಣದಿಂದ ಮೂವತ್ ಸಾವಿರ ಕೋಟಿ ಬಂದಿದೆ ಅಲ್ವಾ? ಹಾಗಾಗಿ ಅವ್ರು ಮಾಡ್ಬೇಕು, ಇವ್ರು ಮಾಡ್ಬೇಕು, ನೀವೇನ್ ಮಾಡ್ತಿದ್ದೀರಾ ಅಂತ ನಮ್ ಪ್ರಶ್ನೆ.
ನೇಮಿಸಿರ್ತೀವಿ ರೈತರ ಸಂಘದ
ನೀವೇ ನೇಮ್ಸೋದು ಅವ್ರನ್ನ?
ನಾವು ಮತ್ತೆ ಒಬ್ರು ಲೀಡರ್ ಮಾಡಿರ್ತೀವಿ ಸರ್.
ಅವರು ಲೀಡರ್ ಮಾಡಿರೋದು ಅಂದ್ರೆ ಅವ್ರು ಬಂದು ನಾನೇನೋ ಸಹಾಯ ಕೆಲಸ ಮಾಡ್ತೀನಪ್ಪ ಅಂತ ಅದಕ್ಕೆ ಬಲವಾಗಿ ನಿಂತ್ಕೊಳ್ಳಲ್ಲ. ರೈತ ಸಂಘದವ್ರು ಮಾಡ್ಬೇಕು, ನೀವು ಮನೇಲಿ ಇದ್ದು ಏನು ಕಳ್ಳರಿಗೆ ಕದೀಮರಿಗೆಲ್ಲ ಗೆಲ್ಲಿಸ್ಕೊಂಡು ಅವ್ರಿಗೆಲ್ಲಾನು ಅಕ್ರಮವಾಗಿ ಗಣಿಗಾರಿಕೆ ಆಗುವಾಗ ಮಾಡ್ಬೇಕು.
ಸರ್ ಸರ್ ಗಣಿಗಾರಿಕೆನೆ ಗಣಿಗಾರಿಕೆ ಸೆಕೆಂಡ್ ಸರ್.
ಇದೇನ್ರಣ ನ್ಯಾಯನೇನ್ರಣ? ಹ್ಮ್
ಫಸ್ಟ್ ತಂದೆ ತಾಯಿ ಮಾಡ್ರೆ ಅಷ್ಟನ್ನೇ ಲಾಕ್ ಮಾಡ್ಯಾರಲ್ಲ ಸರ್. ಯಾರನ್ನ ಕೇಳ್ಬೇಕು ಅವ್ರನ್ನ?
ಅದನ್ನೇ ಹೇಳ್ತಿರೋದು. ಯಾಕಾಯ್ತದು?
ನೀವೆಲ್ಲ ಬಂದಕ್ಕಾಗಿ ನಾವು ಕೇಳಿದ್ವಿ ಇವತ್ತು, ಕೇಳೋದೇ ಬೇಕಾಗಿಲ್ಲ.
ಯಾ ಯಾಕಾಯ್ತ ಕೇಳೋದ್ ಬೇಕಾಗಿಲ್ಲ. ಡಿ ಸಿ ಆಫೀಸ್ಗೆ ಹೋಗ್ತೀರಾ, ಅಲ್ಲಿ ಚೀಫ್ ಸೆಕ್ರೆಟರಿ ಬರ್ತಾರೆ.
ಎಲ್ಲ ಹೋಗಿ ಬಂದ್ವಿ ಸರ್, ಎಲ್ಲ ಹೋಗಿ
ಅದೇ ಯಾವ್ದು ನ್ಯಾಯ ಸಿಗಲ್ಲ ನಿಮ್ಗೆ, ಸಿಗಲ್ಲ.
ಸಿಗಲ್ಲ ಅಣ್ಣ, ಸಿಗಲ್ಲ.
ನಾವು ನಮ್ ನಮ್ಮ ನಾವು ಬಂದಿದ್ ಕಾರಣಕ್ಕಾಗಿ ಇಷ್ಟು ಮಾತ್ರ ಜನರ ಮುಂದೆ ಹೇಳ್ತಾ ಇದೀರಾ,
ಸಿಗಲ್ಲ ಸರ್. ಸರ್ ರೋಡ್ ಆಗಿದ್ರೆ ಆಗೋದು
ಹೌದು, ಇಲ್ಲ ಇಲ್ಲ ಅಣ್ಣ, ಯಾರಿಲ್ಲ ಸರ್,
ಇಲ್ಲಾಂದ್ರೆ ನಿಮ್ ಗೋಡ್ ಕೇಳೋನೆ ಅವನು.
ಸರ್.
ಯಾರು ಕೇಳ್ತಾನೆ?
ಯಾರಿಲ್ಲ.
ತಹಸೀಲ್ದಾರ್ ಕರೆಸ್ತಾನ, ಡಿ ಸಿ ಕರೆಸ್ತಾನ?
ನೀವು ಕೇಳಿದಾಗ ಹೇಳ್ತೀವಿ.
ಇಲ್ಲ ಸರ್, ಹೊರಗೆ ಹಾಕ್ತಾರೆ, ಹೊರಗೆ ತರ್ತಾರೆ.
ಇಲ್ವಲ್ಲ. ಅದಕ್ಕೇನೆ ನೀವು ಸಂಘಟಿತರಾಗ್ಬೇಕು. ನನಗ್ ಲಾಭ ಆದ್ರೆ ಮಾತ್ರ ಬರ್ತೀನಿ, ನಷ್ಟ ಆದ್ರೆ ಬರಲ್ಲ ಅನ್ಬಾರ್ದು. ನ್ಯಾಯ ಎಲ್ಲಿದ್ಯೋ ಅಲ್ಲಿರ್ತೀನಿ ಅನ್ಬೇಕ್ರಣ.
ಹೌದು, ನಾಲ್ಕು
ಹಳ್ಳಿಗಳಲ್ಲಿ ನ್ಯಾಯ ನೀತಿ ಇತ್ತು, ಇವತ್ತಿದ್ಯಾ?
ಇದೆ
ನಾಲ್ಕು ಮಂದಿ ಇರ್ತಾರೆ ಸರ್.
ಅದಿಲ್ದೇ ಇರೋದಕ್ಕೆ ಹಿಂಗಾಗಿರೋದು.
ಸರ್, ಎಲ್ಲ ಮೂಡಿಗೆ ಹೋಗೈತೆ ಹಾಗೆ ಎಲ್ಲ.
ರೈತ ಸಂಘದ ಅಧ್ಯಕ್ಷ ನಾಲ್ಕು ಮಂದಿ ಇರ್ತಾರೆ ಸರ್. ನಾಲ್ಕು ಮಂದಿ ಯಾರು ಶಾಮಿಲ್ ಆಗ್ತಾರೋ ಗೊತ್ತಿಲ್ಲ.
ಅವ್ರದ್ ಬಿಡೋಣ, ಅವ್ರ ಯಾರಣ ಅವ್ರೇನ ನೀವು ನಾಲ್ಕು ಜನ ನೀವೇನೋ ಒಂದ್ ಸಂಘ ಮಾಡ್ಕೊಳ್ರಿ.
ಹಾ ಹಾ ಹಂಗೆ ಹೊಂಟ್ಬಿಡೋದು ಸರ್. ಒಂದು ನಮ್ಮೂರಲ್ಲೇ ನಾಲ್ಕು ಬ್ಯಾಚ್ ಇರ್ತದೆ.
ಆ ನಾಲ್ಕಿದ್ಯಾ?
ಯಾರಿಗೆ ತಿನ್ನಕ್ ಸಿಗ್ತದೆ ಅವ್ರಿಗೆ ಸಹಿ.
ಮಜಾ.
ಅದಕ್ಕೆ ನಿಮ್ದು ಇವೆಲ್ಲ ಸ್ಕೂಲ್ ಬಸ್ ನಿಲ್ಸಕ್ ಆಗಲ್ವಾ? ಇವ್ರು ಗ್ರಾಮ ಪಂಚಾಯತಿ ಆಫೀಸ್ ಇಲ್ಲೇ ಇದ್ಕೊಂಡು ಸ್ಕೂಲ್ ಬಸ್ ಮಕ್ಕಳಿಗೆ ಸಂಡೂರ್ಗ್ ಹೋಗೋದಿಕ್ಕೆ ಆಗಲ್ಲ ಅಂತಾರಲ್ವಾ?
ಗ್ರಾಮ ಪಂಚಾಯತಿಲೇ ನಾನ್ ಸ್ಟಾಪ್ ಗಾಡಿ ಇದ್ದಾವೆ ಸರ್, ನಾನ್ ಸ್ಟಾಪ್ ಗಾಡಿ.
ಒಂದ್ ದಿವಸ ರಸ್ತೆ ತಡೆ ಮಾಡ್ರಿ.
ಇಲ್ಲ ಇದೆ ಸರ್, ಎರಡು ಬಸ್ ಬಿಟ್ಟಿದ್ದಾರೆ ಸರ್.
ಎರಡ್ ಬಸ್ ಈ ಸುಳ್ಳು ಹೇಳ್ತೀರಲ್ರಿ ನೀವು.
ಇಲ್ಲ ಸರ್, ಒಂದ್ ಒಂದು ಬಸ್ ಇಲ್ಲ ಸರ್, ಒಂದು ಬಸ್ ಇಲ್ಲ.
ಹಾ ಅಲ್ಲೋ ಮರ, ಎಲ್ಲ ಇಡೀ ಊರಿಗೆ ಗೊತ್ತಾಯ್ತಲ್ಲ ಸರ್.
ನಾನೇ ಡೈರೆಕ್ಟ್ ಆಗಿ ಇಲ್ಲ, ಒಂದು ಬಸ್ ಇಲ್ಲ ಸರ್,
ಪ್ರಾಮಿಸ್ ಹೇಳ್ತಾ ಇದೀನಿ, ಸಿದ್ದಾಪುರದವ್ರಿಗೆ ಬಸ್ ಬಿಟ್ಟಿದ್ದಾರೆ
ಈಗ ಅವ್ರ ನಂಬದ ನಿಮ್ಮ ನಂಬದ?
ಒಂದು ಬಸ್ ಇಲ್ಲ ಸರ್.
ಅಲ್ಲ, ನೀವು ನೋಡಿದ್ರೆ ಹೇಳ್ರಪ್ಪ. ಏ ಗೌರ್ಮೆಂಟ್ ಬಸ್ ಬಿಟ್ಟಿದಾರಲ್ಲೋ ಮರ.
ಬೆಳಿಗ್ಗೆ ಒಂದ್ ಟ್ರಿಪ್ ಹೊಡೆದ್ರೆ ಸಾಯಂಕಾಲ ಒಂದ್ ಟ್ರಿಪ್, ಜನ ಇರುವೆ ಇರುವೆ ತುಂಬ್ಕೊಂಡ್ ಬಂದಂಗ್ ಬರ್ತಾರೆ ಸರ್.
ಹ ಹೌದಾ? ಅದೇ ಒಂದ್ ಬಸ್,
Sir two sir two trip ಬರ್ತದೆ, ಟೂ ಟ್ರಿಪ್ಸ್.
ಆ
ಅದೇ ಬೆಳಿಗ್ಗೆ ಒಂದು ಸಂಜೆಗೊಂದು
ಇಲ್ಲ ಇಲ್ಲ, ಮಾರ್ನಿಂಗ್ ಟೂ ಟ್ರಿಪ್ಸ್,
ಹಾ
ಸರ್ ಇದೆ
ಅದೇ ಡೈರೆಕ್ಟ್
ಈವ್ನಿಂಗು ಬರ್ತದೆ
ನಾವು ಈ ಸರ್ ಇದ್ರ
ಏನಾಗತ್ತಿರಲ್ಲ ಸರ್.
ಇಲ್ಲ ಸರ್, ಬಸ್ ವ್ಯವಸ್ಥೆ ಇದೆ ಸರ್,
ಬಗ್ಗೆ ನಾವೆಲ್ಲ ಬಹಳಷ್ಟು ವಿಡಿಯೋ ಕೂಡ ಮಾಡಿದೀವಿ ಸರ್, ಲೈವ್ ಕೂಡ ಮಾಡಿದೀವಿ
ಮಾಡಿದೀರಾ?
ಬಸ್ ವ್ಯವಸ್ಥೆ ಇದೆ ಸರ್.
ಸರ್ ಬಸ್ಸಿನ
ಇಲ್ಲ ಇಲ್ಲ, ಇವರು ಇವ್ರು
ರೆಕಾರ್ಡ್ಸ್ ಅದಾವ ಸರ್.
ಪ್ರಾಬ್ಲಮ್ಗೆ.
ನೀವು ಸರ್ಕಾರನ ವಹಿಸ್ಕೊಂಡ್ ಮಾತಾಡ್ಬೇಡಿ,
ನಿಂತು ಬರೋಕೆ ಜಾಗ ಇರಲ್ಲ.
ಇಲ್ಲ ಸರ್, ನಥಿಂಗ್.
ಜನರ ಪರವಾಗಿ ಮಾತಾಡ್ಬೇಕು.
ಸರ್ಕಾರ ಜನ ಪರವಾಗಿ ಹೇಳ್ತೇವೆ, ಕೇಳ್ರಿ ಜನಕ್ಕೆ ಕೇಳ್ರಿ ಸರ್.
ಹಾ, ಯಾವ್ಯಾವ ಟೈಮಿಗೆ ಬರುತ್ತೆ?
ಮಾರ್ನಿಂಗ್ ಏಟ್ ಥರ್ಟಿ ಬರುತ್ತೆ ಸರ್.
ಹಾ, ಆಮೇಲೆ
ಆಮೇಲೆ ಸರ್ ಟೂ ಬಸ್ ಒಂದೇ ಟೈಮ್, ಒಂದು ಸಿದ್ದಾಪುರದವರೆಗೆ ಹೋಗ್ತಾ ಇದೆ ಸರ್.
ಹಾ ಸರಿ,
ಆಮೇಲೆ ಈವ್ನಿಂಗ್ ಫೈವ್ ತರ್ಟಿ ಬಂದು ಬಿಟ್ಟು ಹೋಗ್ತಾ ಇದೆ ಸರ್.
ಕುರಿ ನುಗ್ಗದಂಗ್ ನುಗ್ಗಿಸ್ತಾರೆ ಸರ್ ಬಸ್ನಲ್ಲಿ.
ಮಧ್ಯದಲ್ಲಿ ಇನ್ಯಾವ್ದು ಬೇಡವಾ? ಇಂಥ ರೋಡಲ್ಲಿ ಅರ್ಧ ಗಂಟೆಗೆ ಒಂದು ಹೊಸಪೇಟೆ, ಒಂದ್ ನಿಮಿಷ ಇರೋಣ, ಹೊಸಪೇಟೆಯಿಂದ ಸಂಡೂರ್ಗೆ, ಸಂಡೂರಿಂದ ಹೊಸಪೇಟೆಗೆ ಇದೇ ರೋಡಲ್ಲಿ ತಾನೇ ಓಡಾಡ್ಬೇಕು.
ನಾನು ಹೌದು ಸರ್, ಬಸ್ ಕಂಟಿನ್ಯೂ ಆಯ್ತು
ಈ ಬರೋ ಎಲ್ಲಾ ಬಸ್ಸುಗಳು ಇಲ್ಲೊಂದು ಸ್ಟಾಪ್ ಮಾಡ್ಲಿ ಅನ್ನೋದಕ್ಕೇನು?
ಸರ್. ಎಲ್ಲ ಸ್ಟಾಪ್ ಆಗ್ತದೆ ಸರ್, ಗೌರ್ಮೆಂಟ್ ಬಸ್ ಎಲ್ಲ ಸ್ಟಾಪ್ ಇದೆ
ಇಲ್ಲ, ಆಗಲ್ಲ ಸರ್. ನಾನ್ ಸ್ಟಾಪ್ ಬಹಳ ಸರ್.
ಯಾಕೆ ನಾನ್ ಸ್ಟಾಪ್ ಮಾಡಿದಾರಂತೆ? ನೀವು ಕಾರಲ್ಲಿ ಯಾವ್ದು ನಿಮ್ ಕಾರು?
ಸರ್. ಇಲ್ಲ ಸರ್, ನಾವು ಬೈಕ್ನಾಗ ಸರ್, ನಾವು ಇಲ್ಲ ಸರ್, ಸರ್, ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್.
ಏ ಭಯ, ಓ ಸುಮ್ನೆ ಕಾರ್ ಇಟ್ಕೊಂಡು ಬೈಕ್ ಅಂತೀರ ನೀವು. ಜನ ಓಡಾಡ ಹಂಗೆ ಬಸ್ಸಲ್ಲಿ ಓಡಾಡಿದ್ರೆ ನಿಮ್ಗೆ ಕಷ್ಟ ಆಗುತ್ತೆ ಅವ್ರಿಗೆ.
ಇನ್ನೊಂದು ಸರ್, ಇಲ್ಲಿ ಏನಾದ್ರು ನಿಂತ್ಕೊಂಡು ಧರಣಿ ಗಿರಣಿ ಮಾಡಿದ್ರೆ ಪೊಲೀಸರು ಕರೆಸಿ ಅದು ಎಬ್ಸೋ ಕೆಲಸಗಳು ಮಾಡ್ತಾರೆ.
ಏ ನೀವು ನಾನು ಮಾಡಿದ್ರೆ ಮಾಡ್ತಾರಪ್ಪ, ಪಂಚಾಯತಿ ಅವರೇ ಮಾಡಿದ್ರೆ ಯಾರು ಮಾಡ್ತಾರೆ?